ವರ್ಷ ಪೂರ್ತಿ ನಾವು ಕುರಿ ಮೇಯಿಸ್ತೀವಿ ಅಂತ ಅಂದಾಗ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ರೆ ದುಡ್ಡು ಮಾಡೋಕೆ. ಬೆಂಗಳೂರು ಬಿಟ್ಟು ಬಂದಾಗ ಹಳ್ಳಿಲಿ ಏನಾರು ಮಾಡಬೇಕು ಅಂತ ಒಂದು ಹೊರಟಾಗ ನಾನು ನನಗೆ ಆಡು ಕುರಿ ಸಾಕಾಣಿಕೆ ಹೈನುಗಾರಿಕೆಯಲ್ಲಿ ನನಗೆ ಉತ್ಸಾಹ ಜಾಸ್ತಿ ಇತ್ತು. ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಈಗ ಹೈನುಗಾರಿಕೆಗೆ ಬರಬೇಕು ಅಂದ್ರೆ ಮೇನ್ ಬೇಕಾಗಿರೋ ತಾಳ್ಮೆ ಸರ್. ಪ್ರಾಕ್ಟಿಕಲ್ ಆಗಿ ಇಲ್ಲಿ ಪ್ರಯೋಗ ಮಾಡಿದಾಗ ಅನುಭವ ಬರೋದು ನಿಮಗೆ. ಕುರಿ ನೋಡ್ರೆ ನಿಮ್ಗೆ ಒಂದು ಕ್ಲಾರಿಟಿ ಇರಬೇಕು, ಅದು ಹೆಂಗಿದೆ, ಅದು ಆಕ್ಟಿವಿಟೀಸ್ ಏನಿದೆ ಅಂತ ಅಂದ್ಬಿಟ್ಟು ಆ ಥರ ಗೊತ್ತಾಗಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಡಾರ್ಪರ್ ಪ್ಯೂರ್ ಹೆಂಗಿರ್ತವೆ ಅಂತ ಅಂದ್ಬಿಟ್ಟು. ತೊಂಬತ್ತರಿಂದ ತೊಂಬತ್ತೈದು ಕೆಜಿ ಫಿಮೇಲ್ ಇದೆ ಇದು. ಈಗ ಅರೌಂಡ್ ನಂತರ ಡಾರ್ಪರ್ ನೋಡ್ತೀನಿ ಅಂದ್ರೆ ಒಂದು ಎಪ್ಪತ್ತೈದು ಕುರಿ ನಿಮಗೆ ಸಿಗುತ್ತೆ ಡಾರ್ಪರ್ ಅಲ್ಲೇ. ಡಾರ್ಪರ್ ಗ್ರೋತ್ ಬರೋಷ್ಟು ಯಾವ ಕುರಿನೂ ಗ್ರೋತ್, ಅದು ಸಿಂಗಲ್ ಕೊಡ್ಬೋದು, ಟ್ವಿನಿಂಗ್ ಮರಿ ಕೊಡ್ಬೋದು, ಅದು ಬರೋಷ್ಟು ಗ್ರೋತ್ ಯಾವ ಕುರಿನ ಬರೋ ನಾನು ಓಪನ್ ಆಗಿ ಹೇಳ್ಬಿಡ್ತು. ನನ್ನ ಹತ್ರ ನೀವು ಮೇಲ್ ನೋಡ್ತೀನಿ ಅಂದ್ರೆ ನೂರ ಹತ್ತರಿಂದ ನೂರ ಇಪ್ಪತ್ತು ಕೆಜಿ ಗಂಟ ಮೇಲ್ಗಳು, ಬ್ರೀಡಿಂಗ್ ಮೇಲ್ಗಳು ನಾನು ಹೇಳ್ತಾ ಇರೋದು. ಎಕ್ಸ್ಟ್ರಾ ಸಾಕಿದ್ರೆ ನೂರ ನಲ್ವತ್ತು ಕೆಜಿ ಗಂಟ ನೂರೈವತ್ತು ಕೆಜಿ ಬರುತ್ತೆ. ಫಾರ್ಮ್ ಅಲ್ಲಿ ಇದೆ ಮಾತ್ರ ಇಷ್ಟು ದಪ್ಪ ಬಂದಿದೆ ಅಂತಲ್ಲ, ಬೈಲಲ್ಲಿ ಬಿಟ್ರೆ ಇದೇ ತರ ಬರುತ್ತೆ. ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ಇರಬೇಕು. ಡಾರ್ಪರ್ ಅಲ್ಲಿ ಟ್ವಿನಿಂಗ್ ಕ್ಯಾರೆಕ್ಟರ್ ಜಾಸ್ತಿ ಇರುತ್ತೆ. ನೋಡಿ ಅಲ್ಲಿ ಹಾಲು ಕುಡಿದಿದ್ದಾವೆ, ಎರಡು ಫಿಮೇಲ್ ಇದಾವೆ, ಕರೆಕ್ಟ್ ಆಗಿ ಐವತ್ತು ದಿವಸದ ಮರಿಗಳು ಸರ್. ತಾಯಿ ನೋಡ್ಬೋದು, ತಾಯಿ ಹೆಂಗಿದೆ ಮರಿಗಳು ನೋಡ್ಬೋದು. ಅಂದ್ರೆ ಫಸ್ಟ್ ಟೈಮೇ ಟ್ವಿನಿಂಗ್ ಕೊಟ್ಟಿದೆ ಅದು ತಾಯಿ. ತಾಳ್ಮೆ ಇಲ್ಲ ಯಾವ ಬಿಸ್ನೆಸ್ ಅಲ್ಲಿ ಏನು ಮಾಡೋಕ್ಕಾಗಲ್ಲ, ಅದೊಂದು ಫಿಕ್ಸ್ ಮಾಡ್ಕೊಬಿಡಿ ನೀವು. ಇವತ್ತಾಗ್ಲೂ ಮುಂದಿನ ವರ್ಷಕ್ಕೆ ಮಾರೋಣ, ಕುರಿ ಮಾರಕ್ಕಾಗ್ಲಿಲ್ಲ ಅಂದ್ರೆ, ಯಾಕೆ ದಪ್ಪ ಆಗುತ್ತೆ ಕುರಿ, ಮತ್ತೆ ಮರಿ ಹಾಕುತ್ತೆ, ಏನು ಸಮಸ್ಯೆ ಇಲ್ಲ ನಮ್ಗೆ. ಅದ್ರ ದುಡ್ಡ ದುಡಿತಾ ಇರುತ್ತೆ, ಬರೀ ಅದ್ರ ಗೊಬ್ಬರ ದುಡ್ಡಲ್ಲಿ ಅದ್ರ ಫೀಡ್ ಮೇಂಟೆನೆನ್ಸ್ ಮಾಡ್ಕೊಳತ್ತದು. ಹದಿನೈದು ತಿಂಗಳಿಗೆ ಎರಡು ಬ್ಯಾಚ್ ಮರಿ ಕೊಡುತ್ತೆ ಒಂದು ಕುರಿ, ನಮ್ಗೇನ್ ಲಾಸ್ ಬರುತ್ತೆ? ಆ ಟಗರ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನೀವು ಫುಲ್ ಕ್ಲಾರಿಟಿ ಇರ್ಬೇಕು ನಿಮ್ಮ ಹತ್ರ. ಲಕ್ಷಾಂತರ ರೂಪಾಯಿ ಟಗರು ಇರ್ತವೆ ಡಾರ್ಪರಲ್ಲಿ, ನಿಮ್ಗೆ ಗೊತ್ತಿರೋದು ಈಗ ಎಷ್ಟೆಷ್ಟು ನಡೀತಿದೆ ಡಾರ್ಪರ್ಗಳಲ್ಲಿ ಅಂತ. ಡಾರ್ಪರಲ್ಲಿ ಮೋಸ ಆಗ್ತಾ ಇರುತ್ತೆ, ತಲೆ ನೋಡಿ ಬಣ್ಣ ನೋಡಿ ಬಿದ್ಬಿಡ್ತಾ ಇದ್ದಾರೆ. ಕೆಲವರು ಹದಿನೈದು ಸಾವಿರಕ್ಕೆ ಮರಿ ಕೊಡ್ತಾರೆ ಅಂತಾರೆ. ಹದಿನೈದು ಸಾವಿರಕ್ಕೆ ಏನಕ್ಕೆ ಸರ್ ಮರಿ ಕೊಡ್ತಾವನೆ ಅಂತಂದ್ರೆ ನೀವು ಥಿಂಕ್ ಮಾಡ್ಬೇಕು, ಅವ್ರ ಹತ್ರ ಟಗರು ಯಾವ್ದಿದೆ, ಕ್ಯಾರೆಕ್ಟರ್ ಯಾವ್ದು, ಏನು ಎಂತ ಅಂತ ಏನು ಗೊತ್ತಿಲ್ಲ ಅವ್ರಿಗೆ. ಕರಿ ತಲೆ ಇತ್ತು ಹದಿನೈದು ಸಾವಿರ ಕೊಟ್ಟು ಅಷ್ಟೇ ತಂದೆ ನಾನು. ಇವು ಲೈವ್ ವೇಟ್ ಎಂಬತ್ತು ಕೆಜಿ ಒಂದು ಟಗರು ಬರ್ತೈತೆ, ನಿಮ್ಮ ನಿಮ್ಮ ಹತ್ರ ಎಪ್ಪತ್ತು ಕೆಜಿನೇ ಬರಲಿ, ನಾನೂರ ಐವತ್ತು ರೂಪಾಯಿ ಲೈವ್ ವೇಟ್ ಅಲ್ಲಿ ಮಾರಿ ನೀವು. ಏಳ್ನೂರು ರೂಪಾಯಿ ಮಟನ್ ನಡೀತೈತೆ, ನಾನೂರ ಐವತ್ತು ರೂಪಾಯಿ ಜೀವ ತೂಕ ಕೊಡಿ, ನಿಮ್ಗೆ ಎಷ್ಟಾಗ್ತದೆ ಸರ್ ದುಡ್ಡದು? ಸರ್ ನಮಸ್ತೆ ಸರ್, ನನ್ನ ಹೆಸರು ಮಂಜುನಾಥ್ ಅಂತ ಅಂದ್ಬಿಟ್ಟು. ನಮ್ಮದು ಮಾರ್ನಾಯಕನಹಳ್ಳಿ ಅಂತ ಒಂದು ಚಿಕ್ಕ ಗ್ರಾಮ ಬರುತ್ತೆ, ಹೊಳೆನರಸೀಪುರ ತಾಲೂಕು, ಹಾಸನ ಡಿಸ್ಟಿಕ್ ಬರುತ್ತೆ. ನಮ್ಮ ಬೆಂಗಳೂರು ಬಿಟ್ಟು ಬಂದಾಗ ಹಳ್ಳಿಲಿ ಏನಾರು ಮಾಡಬೇಕು ಅಂತ ಒಂದು ಹೊರಟಾಗ ನಾನು ನನಗೆ ಆಡು ಕುರಿ ಸಾಕಾಣಿಕೆ ಹೈನುಗಾರಿಕೆಯಲ್ಲಿ ನನಗೆ ಉತ್ಸಾಹ ಜಾಸ್ತಿ ಇತ್ತು. ಆದರೆ ನಾನು ಸ್ಟಾರ್ಟಿಂಗು ಎಲ್ಲ ಥರ ಬ್ರೀಡಲ್ಲೂ ಚೇಂಜ್ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕೆಂದ್ರೆ ಯಾವ ಬ್ರೀಡ್ ಏನು ಸಕ್ಸಸ್ ಆಗುತ್ತೆ, ಈಗ ನಮ್ಮ ಅನುಭವದಲ್ಲಿ ನಾವು ಸಾಕ್ಬೇಕು ಕುರಿ ಸಾಕಾಣಿಕೆ. ನಾನು ಓನ್ ಅನುಭವ ಇಲ್ಲಿ ಏನು ಮಾಡ್ತಿರಲಿಲ್ಲ, ನಾನು ಅನುಭವದ ಮಾತ್ಕೊಂಡು ನಿಮ್ಗೆ ಹೇಳ್ತೀನಿ. ಆದರೆ ನೀವು ಸ್ಕಿಪ್ ಮಾಡಿದ ಫುಲ್ ವಿಡಿಯೋ ನೋಡಿ, ನಿಮ್ಗೆ ಎಲ್ಲ ರೀತಿ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಈಗ ಹೈನುಗಾರಿಕೆಗೆ ಬರಬೇಕು ಅಂದ್ರೆ ಮೇನ್ ಬೇಕಾಗಿರೋ ತಾಳ್ಮೆ ಸರ್. ಪ್ರಾಕ್ಟಿಕಲ್ ಆಗಿ ಇಲ್ಲಿ ಪ್ರಯೋಗ ಮಾಡಿದಾಗ ಅನುಭವ ಬರೋದು ನಿಮಗೆ. ಆ ಅನುಭವ ಆಗಬೇಕು, ನೀವು ಓನ್ ಆಗಿ ಇಳಿಬೇಕು. ಈಗ ಸ್ವಲ್ಪ ಸ್ವಲ್ಪ ಮಾಹಿತಿ ತಗೋಬೇಕು, ವಿಡಿಯೋಗಳು ನೋಡಿ ಮಾಹಿತಿ ತಗೋಬೋದು ನೀವು. ಅದು ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ವಿಡಿಯೋಗಳು ಸಿಗಲ್ಲ. ಎರಡ್ ಸಾವಿರದ ಒಂಬತ್ತು ಹತ್ತೊಂಬತ್ತರಲ್ಲಿ ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ದು. ಅವಾಗ ನಾನು ಮಾಡ್ಬೇಕಾದ್ರೆ ಡಾರ್ಪರ್ ಇಷ್ಟು ಪ್ರಮಾಣದಲ್ಲಿ ಎಲ್ಲೂ ಸಿಗ್ತಾ ಇರಲಿಲ್ಲ. ನಾನು ಸ್ಟಾರ್ಟಿಂಗ್ ಲೋಕಲ್ ಕುರಿ ಆಡಿಂದ ಸ್ಟಾರ್ಟ್ ಮಾಡಿದ್ದು. ಲೋಕಲ್ ಆಡ್ ಹಾಕ್ತೆ, ಆಡಲ್ಲಿ ಸಕ್ಸಸ್ ಆಗಲಿಲ್ಲ, ನಾನು ಫೇಲ್ ಆದೆ. ನಾನು ಆಡಲ್ಲಿ ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಆಡ್ ಫೇಲ್ ಆಗ್ತು, ನಾನು ಮಾಡೋಕ್ಕಾಗಲಿಲ್ಲ, ಕ್ಲೋಸ್ ಮಾಡಿದೆ ಆಡಿ. ನಾನು ಸ್ಟಾರ್ಟಿಂಗ್ ನಾಟಿ ಕುರಿ ಹಾಕ್ತೆ, ನಾಟಿ ಕುರಿ ಅಂದ್ರೆ ಒಂದು ಅಪ್ಗ್ರೇಡೆಡ್ ನಾರಿ ಸುವರ್ಣ. ನೆಕ್ಸ್ಟ್ ಈಗ ಡಾರ್ಪರ್ ಅಲ್ಲಿ ಕಂಟಿನ್ಯೂ ಆಗ್ತಾ ಇದೀನಿ. ನೀವು ಈಗ ಇನ್ನೇನು ನೋಡ್ತಾ ಇದ್ರೆ ನನ್ನ ಫಾರ್ಮಲ್ಲಿ ಇರುವಂಥದ್ದು ಆಲ್ಮೋಸ್ಟ್ ಎಲ್ಲ ಡಾರ್ಪರ್. ಕುರಿ ತಂದು ಬಿಟ್ಬಿಟ್ರಾಗಲ್ಲ ಇಲ್ಲಿ. ಅವ್ರ ಒಡನಾಟ ನಿಮಗೆ ಗೊತ್ತಾಗಬೇಕು, ಅದು ಕುರಿ ಏನು ಅಂತ ನಿಮಗೆ ಅನುಭವ ಗೊತ್ತಾಗಬೇಕು. ಕುರಿ ನೋಡ್ರೆ ನಿಮ್ಗೆ ಒಂದು ಕ್ಲಾರಿಟಿ ಇರಬೇಕು, ಅದು ಹೆಂಗಿದೆ, ಅದು ಆಕ್ಟಿವಿಟೀಸ್ ಏನಿದೆ ಅಂತ ಅಂದ್ಬಿಟ್ಟು ಆ ಥರ ಗೊತ್ತಾಗಬೇಕು. ಡಾರ್ಪರ್ ಅಲ್ಲಿ ಫೀಮೇಲ್ ನೋಡ್ರೆ ಮೇಲ್ ನೋಡ್ದಂಗೆ ಆಗುತ್ತೆ ನಿಮಗೆ, ಅಷ್ಟು ಫೀಲ್ ಬರುತ್ತೆ ಡಾರ್ಪರ್ಗಳಲ್ಲಿ. ಈಗ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇದ್ರೊಳಗಿರೋವೆಲ್ಲ ಡಾರ್ಪರ್ ಫಿಮೇಲ್ಗಳೆಲ್ಲ ಪ್ರೆಗ್ನೆಂಟ್ ಇದಾವೆ. ಅಂದ್ರೆ ನಾರ್ಮಲ್ ಪ್ರೆಗ್ನೆಂಟ್, ಇನ್ನೂ ಬಾಡಿ ಮಾಡ್ತವೆ. ಈಗ ಆಲ್ಮೋಸ್ಟ್ ಒಂದು two months three months pregnancy confirm ಇರುವಂತ ಕುರಿಗಳು ಇಲ್ಲಿದಾವೆ ನಿಮಗೆ.
ಇಲ್ಲಿ ನೋಡ್ತಾ ಇರ್ಬೋದು ನೀವು ಡಾರ್ಪರ್ ಪ್ಯೂರ್ ಹೆಂಗಿರ್ತವೆ ಅಂತ ಅನ್ಬಿಟ್ಟು. ಅವ್ರ ಕ್ಯಾರೆಕ್ಟರ್ ನೋಡಿ ಸರ್, ಕೂದಲು ಶೇಡಿಂಗ್ ಎಲ್ಲವಕ್ಕೂ ಆಗುತ್ತೆ. ಅದ್ರ ಸ್ಟ್ರಕ್ಚರ್ ಆಗ್ಬೋದು, ಗುಂಡಿಗೆ ಆಗ್ಬೋದು, ಅದ್ರ ಮಕ ಆಗ್ಬೋದು, ಅದ್ರ ಗಲ್ಲ ಆಗ್ಬೋದು, ಪ್ರತಿಯೊಂದಕ್ಕೂ ಕ್ಯಾರೆಕ್ಟರ್ ಮ್ಯಾಚ್ ಆಗ್ಬೇಕು. ಹಳ್ಳಿಕಾರ್ ಓರಿ ತೆಗಕ್ಕೆ ಹೋದಾಗ ಬಾಲ ಸುಳ್ಳಿ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾರಲ್ಲ, ಕಲರು ಪ್ಯಾಚು ಆ ತರ ಇರ್ತಿದ್ರಲ್ಲಿ. ಅದು ಅನುಭವ ಇದ್ರೆ ಫುಲ್ ಗೊತ್ತಾಗ್ಬಿಡುತ್ತೆ ಸರ್. ಈಗ ನಾವು ಹೊಸ್ದಾಗಿ ಹೋಗಿ ಏನಾದ್ರು ನೋಡ್ಕೊಂಡು ಗೊತ್ತಲ್ಲ ಹಳ್ಳಿಕಾರಲ್ಲಿ ಆ ತರ. ಇದು ಈಗ ಕುರಿಗಳ ನೋಡ್ತಾ ಇರ್ಬೋದು ನೀವು ಡಾರ್ಪರ್ ಅಲ್ಲಿ. ಇದ್ರ ಮಖದ ಲಕ್ಷಣ ನೋಡಿ ನೀವು ಅಲ್ಲಿ ನೋಡಿದ್ರೆ ಇದ್ರ ಮಖ ಲಕ್ಷಣ ನೋಡಿ. ಈಗ ಅಲ್ಲಿ ನೋಡ್ಬೋದು ಸರ್ ನೀವು, ಜಸ್ಟ್ ನಾಲ್ಕಲ್ಲ ಸರ್ ಇದಕ್ಕೂ ಒಂದು ತೊಂಬತ್ತು ಕೆಜಿ ಮೇಲಿದೆ, ತೊಂಬತ್ತೈದರಿಂದ ತೊಂಬತ್ತರಿಂದ ತೊಂಬತ್ತೈದು ಕೆಜಿ ಫಿಮೇಲ್ ಇದೆ ಇದು. ಈಗ ಈಗ ನೀವು ಕ್ಯಾರೆಕ್ಟರ್ ನೋಡ್ಬೋದು, ಸ್ಟ್ರಕ್ಚರ್ ನೋಡಿದ್ರೆ ನೋಡಿ ಸರ್ ಬ್ಯಾಕ್ ಸೈಡ್ ಎಲ್ಲ ಅದ್ರ ಕ್ಯಾರೆಕ್ಟರ್ ಲಕ್ಷಣಗಳೇ ಬೇರೆ. ಡಾರ್ಪರ್ ಪ್ರೆಗ್ನೆಂಟ್ ಮರಿ ಹಾಕ್ಬೇಕಾದ್ರೆ ಬಾಟಮ್ ಕೆತ್ಲು ಬರುತ್ತಲ್ಲ, ಕೆತ್ಲು ಭಾರಿ ರೌಂಡ್ ಶೇಪ್ ಚೆನ್ನಾಗಿ ಮಾಡುತ್ತೆ, ಸಿಕ್ಕಾಪಟ್ಟೆ ದಪ್ಪ ಬರುತ್ತೆ. ಆಮೇಲೆ ಡಾರ್ಪರ್ ಅಲ್ಲಿ ನೀವು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಅದ್ ನೋಡೇ ನೀವು ಸೆಲೆಕ್ಷನ್ ಮಾಡಬೇಕು, ಯಾವ ರೀತಿ ಏನು ಎಂತು ಅಂತ ಅಂದ್ಬಿಟ್ಟು. ನೀವು ಇನ್ನೂ ಒಂದು ನೋಡ್ಬೋದು, ಈ ಫಿಮೇಲ್ ಇದೆ ನೋಡಿ ಸರ್, ಇದು ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಇದು ಡಾರ್ಪರ್ ಅಲ್ಲಿ. ನಿಮ್ಗೆ ಆಲ್ರೆಡಿ ಇದಲ್ಲೇ ಒಂದ ಮೂರು ವರ್ಷದ ಕುರಿ ಕಣ್ಣ ಕಾಣುತ್ತೆ ನಿಮ್ಗೆ. ಜಸ್ಟ್ ಎರಡಲ್ಲ ಸರ್ ಇವಳಿಗೆ, ಜಸ್ಟ್ ಎರಡಲ್ಲು ತೊಂಬತ್ತು ಕೆಜಿ ಅವರೇಜ್ ಇದ್ದಾಳೆ ಅನ್ಕೋಬೋದು ನೀವು ಇವಳನ್ನ. ಜಾಸ್ತಿನೇ ಬರ್ಬೋದು, ನಾನು ಅವರೇಜ್ ಹೇಳ್ತೇನೆ ಸರ್, ಸುಮ್ಮನೆ ಅವ್ರು ಅಷ್ಟೇ ಹೇಳಿದ್ರೆ ಇಷ್ಟಲ್ಲಿ ನೀವು ಕುರಿ ನೋಡೇ ಥಿಂಕ್ ಮಾಡ್ಬೋದು ಬೇಕಾದ್ರೆ ಎಷ್ಟು ಎಷ್ಟು ತೂಕ ಬರ್ತದೆ. ಜಸ್ಟ್ ಎರಡಲ್ಲ ಸರ್ ಅದು, ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ. ಇಲ್ಲೆಲ್ಲ ಆಲ್ಮೋಸ್ಟ್ ನೀವು ನೋಡ್ತಾ ಇರಲ್ಲ ಡಾರ್ಪರ್ ಪ್ಯೂರ್ಗಳೇ ಸರ್, ಪ್ರತಿಯೊಂದು ಹಿಡಿದ್ರೆ ತೋರಿಸ್ಬೋದು ನಿಮಗೆ. ನೋಡಿ ಇಲ್ಲೊಂದು ಬರ್ತಾ ಇದೆ ನೋಡಿ ಇಲ್ಲಿ, ಇವಳು ಶೇಪ್ ಅಂದ್ರೆ ಇದು ಆಲ್ರೆಡಿ ಒಂದು ಮೂರು ವರ್ಷದ ಕುರಿ ಇದು, ಈ ಕುರಿ ಶೇಪು. ಅವಳು ಗುಂಡಿಗೆ ನೋಡ್ಬೋದು ಇಲ್ಲಿ ನೋಡಿ, ನಿಮಗೆ ತೋರಿಸೇ ಬಿಡ್ತೀನಿ ನೋಡಿ. ಇಲ್ಲಿ ಸ್ಟ್ರಕ್ಚರ್ಗಳು ನೋಡಿ ಒಳ್ಳೆ ಡಾರ್ಪರಲ್ಲಿ. ನಮ್ಮಲ್ಲಿ ತುಂಬಾ ಡಾರ್ಪರ್ಗಳಿದಾವೆ ಅಂದ್ರೆ ನಮ್ಮಲ್ಲೆಲ್ಲ ಪಾಲ್ಟೇಷನ್ ಇರುತ್ತೆ, ನಿಮ್ಗೆಲ್ಲ ಒಂದೇ ಕಡೆ ಕೂಡ ಇನ್ನೂ ತುಂಬಾ ಚೆನ್ನಾಗಿ ಕಾಣ್ತವೆ. ನಮ್ಮಲ್ಲೆಲ್ಲ ಪ್ರೆಗ್ನೆಂಟ್ ಒಂತ ಇರುತ್ತೆ, ಮರಿ ಹಾಕಿರೋ ಕುರಿ ಒಂತ ಇರುತ್ತೆ, ಮೇಟಿಂಗ್ ಅಂದ್ರೆ ತಗರ ಹತ್ರ ಹೋಗೋ ಕುರಿನೇ ಒಂದು ಪಾಲ್ಟೇಷನ್ ಇರುತ್ತೆ. ಈಗ ಅರೌಂಡ್ ನಂತರ ಡಾರ್ಪರ್ ನೋಡ್ತೀನಿ ಅಂದ್ರೆ ಒಂದು ಎಪ್ಪತ್ತೈದು ಕುರಿ ನಿಮಗೆ ಸಿಗುತ್ತೆ ಡಾರ್ಪರ್ ಅಲ್ಲೇ. ಅಂದ್ರೆ ನಂದು ಎಲ್ಲ ಓವರ್ ಆಲ್ ಸೆಡ್ ಅಲ್ಲಿ ಎಲ್ಲ ಬೋನಲ್ಲೂ ಡಾರ್ಪರ್ಗಳು ಇರ್ತವೆ. ಅಂದ್ರೆ ಆ ಬ್ಯಾಚ್ ತಕ್ಕನಾಗ ತಕ್ಕನಾಗ ಒಂದು ಡಿವೈಡ್ ಮಾಡಿರ್ತೀವಿ ನಾವು, ಎಲ್ಲ ಬ್ಯಾಚ್ ಒಂದೇ ಕೊಡಕ್ಕಾಗಲ್ಲ ಡಾರ್ಪರ್ಗಳಾದ್ರೆ. ಯಾವುದೇ ಕುರಿ ನಮ್ದು ಎಲ್ಲ ಕುರಿ ಏನಿದೆ ಎಲ್ಲ ಕುರಿಗಳು ಮಿಕ್ಸಲ್ಲೇ ನಿಂತಿರ್ತವೆ. ನಿಮಗೆ ಟ್ಯಾಗಿಂಗ್ ನೋಡಿ ಕಂಡುಹಿಡಿಬೋದು ನೀವು, ಪ್ರತಿಯೊಂದು ಕುರಿಗೂ ಟ್ಯಾಗಿಂಗ್ ಮೇಂಟೈನ್ ಮಾಡಿರ್ತೀವಿ ನಾವು ಡೇಟಾ. ನಮಗೆ ಕ್ಲಾರಿಟಿ ಇರುತ್ತೆ, ಬಂದಂತರ ಕ್ಲಾರಿಟಿ ಬೇಕಲ್ಲ, ದಪ್ಪಾಗಿತ್ತು ಅಂತ ಟ್ಯಾಗ್ ಚೇಂಜ್ ಮಾಡೋದು ಇದು ಮಾಡೋದಲ್ಲ. ಪ್ರತಿಯೊಂದು ಕುರಿಗೂ ಡೇಟಾ ಇರುತ್ತೆ, ಪ್ರತಿಯೊಂದು ಕುರಿಗೂ ಡೇಟಾ ಮೇಂಟೈನ್ ಮಾಡಿರ್ತೀವಿ ನಾವು. ಈಗ ನೀವು ಕುರಿಗಳಲ್ಲಿ ಟ್ಯಾಗಿಂಗ್ ನೋಡ್ತಾ ಇದ್ರಲ್ಲ, ನಮ್ಮಲ್ಲಿ ಎಲ್ಲಾ ಕುರಿಗೂ ಒಂದೊಂದು ಕಲರ್ ಟ್ಯಾಗ್ ಕಾಣ್ತಾ ಇರುತ್ತೆ ನಿಮಗೆ. ನೀವು ಆ ಕಡೆ ನೋಡ್ಬೋದು, ಒಂದು ಗ್ರೀನ್ ಟ್ಯಾಗ್ ಕಾಣ್ತಾ ಇರುತ್ತೆ, ಒಂದು ಬ್ಲೂ ಟ್ಯಾಗ್ ಇರುತ್ತೆ, ಒಂದು ರೆಡ್ ಟ್ಯಾಗ್ ಇರುತ್ತೆ, ಒಂದು ಯೆಲ್ಲೋ ಟ್ಯಾಗ್ ಇರುತ್ತೆ. ನಾವು ಒಂದೊಂದು ಕುರಿಗೂ ಒಂದೊಂದು ಪರ್ಟಿಕ್ಯುಲರ್ ಟ್ಯಾಗ್ ಇಟ್ಟಿರ್ತೀವಿ. ಮೆನ್ಷನ್ ಎಫ್ ಒನ್ ಅಂತ ಹೇಳಿದ್ರೆ ಎಫ್ ಒನ್ ಟ್ಯಾಗ್ ಮೇಲೆ ಮೆನ್ಷನ್ ಇರುತ್ತೆ, F two tag F two ಅಂತ ಮೆನ್ಷನ್ ಮಾಡಿ ಟ್ಯಾಗ್ ಇರುತ್ತೆ, ಎಫ್ ತ್ರೀ ಟ್ಯಾಗ್ ಜನರೇಷನ್ ಯಾವ್ದು ಅದೇ ಟ್ಯಾಗ್ ಮೆನ್ಷನ್ ಇರುತ್ತೆ. ಪ್ಯೂರ್ ಪ್ಯೂರ್ ಡಾರ್ಪರ್ಗೆ ಒಂದು ಒಂದು ಕಲರ್ ಮೆನ್ಷನ್ ಇರುತ್ತೆ, ಪ್ಯೂರ್ ಮೇಲ್ ಒಳಗೆ ಒಂದು ಕಲರ್ ಇರುತ್ತೆ, ವಿತ್ ಟ್ಯಾಗ್ ಮೇಲೆ ಅದು ಡಾಟಾ ಮೇಂಟೈನ್ ನಂಬರ್ಸ್ ಆಗೋದು ಯಾವ ಜನರೇಷನ್ ಅಂತ ಅದ್ರ ಮೇಲೆ ಮೇಂಟೈನ್ ಇರುತ್ತೆ. ಪ್ರತಿಯೊಂದು ಕುರಿಗೂ ಡಾಟಾ ಮೇಂಟೈನ್ ಇರುತ್ತೆ. ಹಂಗಿದ್ದಾಗ ನಿಮ್ಗೆ ಏನಾಗುತ್ತೆ ಅಂತ ಅಂದ್ರೆ ಕ್ಲಾರಿಟಿ ಇರುತ್ತೆ, ನಿಮಗೆ ಕ್ಲಾರಿಟಿ ಇರುತ್ತೆ. ಒಬ್ರು ಪರ್ಚೇಸಿಂಗ್ ಬಂದಾಗ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಯಾವುದೇ ಕುರಿ ಏನೇನೋ ತೋರಿಸ್ಬಾರ್ದು, ಯಾವ್ದಿದ್ರೆ ಅದೇ ಡಾಟಾ ತೋರಿಸ್ಬೇಕು ನೀವು. ಒಂದ್ ಕುರಿಗೆ ಒಂದು ಐದು ಪರ್ಸೆಂಟ್ ಜಾಸ್ತಿ ಇರುತ್ತೆ ಡಾರ್ಪರ್ ಕ್ಯಾರೆಕ್ಟರ್ ಜನರೇಷನ್ಸ್ ಅಲ್ಲಿ, ಒಂದ್ ಐದು ಪರ್ಸೆಂಟ್ ಕಮ್ಮಿ ಇರುತ್ತೆ ಅಂತ ಅಂದ್ಬಿಟ್ಟು ಅದೇನು ಚೇಂಜ್ ಮಾಡಿ ಹೇಳಕ್ಕಾಗಲ್ಲ ನೀವು. ಆದ್ರೆ ಡಾಟಾ ಮರಿ ಹಾಲ್ ಬಿಡೋ ಹೊತ್ತಿಗೆ ಮರಿ ಟ್ಯಾಗ್ ಮಾಡಿ ನೀವು ರೆಡಿ ಮಾಡಿ ಸಪ್ರೇಟ್ ಹಾಕಿದ್ರೆ ನಿಮ್ಗೊಂದು ಕ್ಲಾರಿಟಿ ಇರುತ್ತೆ, ಇದ್ರ ತಾಯಿ ತಂದೆ ಇದ್ರ ಮಕ್ಕಳು ಅಂತ ತೋರ್ಸೋಕೆ ನಿಮ್ಗೊಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಆದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಟ್ಯಾಗಿಂಗ್ ಮೇಂಟೈನ್ ಮಾಡಿದ್ರೆ ಒಂದು ಕ್ಲಾರಿಟಿ ಇರುತ್ತೆ ನಿಮಗೆ. ನೀವು ಫಾರ್ಮಲ್ಲಿ ಎಷ್ಟು ಕುರಿ ಇದಾವೆ, ವಿತ್ ಆಮೇಲೆ ಎಕ್ಸಿಟ್ ಆದಾಗ ಯಾರ ಫಾರಮ್ದು ನೇಮು, ಟ್ಯಾಗ್ ಇದ್ದಾಗ ನಮ್ಮ ಫಾರ್ಮ್ ಟ್ಯಾಗ್ ಹೊರ್ದು ಕಳ್ಸಿದೀವಿ ಅಂತ ಏನಾದ್ರು ಒಂದು ಮಿಸ್ ಆಗ್ತು, ಏನಾದ್ರು ಒಂದು ಚೇಂಜ್ ಆಗ್ತು, ನಮ್ ಏನಾದ್ರು ಮಾತಾಡಬೇಕು ಅಂತ ಟ್ಯಾಗ್ ಇತ್ತು ನಾವು ಮಾತಾಡ್ಬೋದು. ಟ್ಯಾಗ್ ಎಲ್ಲ ನಾವೇನ್ ಮಾತಾಡಕ್ಕಾಗತ್ತೆ? ನಾವು ಅದೊಂದು ಐಡೆಂಟಿಫೈ ಟ್ಯಾಗ್ ಇದ್ದಾಗ ಅಥವಾ ಒಂದು ಆಧಾರ್ ಕಾರ್ಡ್ ಕೊಟ್ಟಾಗ ನಾವು ನಮ್ಮ ಟ್ಯಾಗ್ ನಂಬರ್ ಹೊಡೆದು ಕೊಟ್ರೆ ಫುಲ್ ಮೆನ್ಷನ್ ನಮ್ಮ ಫಾರಮ್ ಹೆಸರು ಆಗ್ಬೋದು, ವಿತ್ ಟ್ಯಾಗ್ ನಂಬರ್ ಆಗ್ಬೋದು, ಎರಡು ಮೆನ್ಷನ್ ಇರುತ್ತೆ. ಸರ್, ಈಗ ಕುರಿ ಸಾಕಾಣಿಕೆಯಲ್ಲಿ ನಾನು ಡಾರ್ಪರ್ ಏನಕ್ಕೆ ಮಾಡ್ತಾ ಇದೀನಿ ಅಂತ ನೀವು ಪ್ರಶ್ನೆ ಇಡ್ಬೋದು. ಡಾರ್ಪರ್ ಗ್ರೋತ್ ಬರೋಷ್ಟು ಯಾವ ಕುರಿನ ಗ್ರೋತ್, ಅದು ಸಿಂಗಲ್ ಕೊಡ್ಬೋದು, ಟ್ವಿನಿಂಗ್ ಮರಿ ಕೊಡ್ಬೋದು, ಅದು ಬರೋಷ್ಟು ಗ್ರೋತ್ ಯಾವ ಕುರಿನ ಬರೋ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ. ಏನ್ ಡಾರ್ಪರ್ ಪ್ಯೂರೇ ತಗೊಂಡ್ಬಿಟ್ಟು ಮಾಡಬೇಕು ಅಂತ ಏನಿಲ್ಲ. ನಿಮ್ಮಲ್ಲಿ ನಾಟಿ ಕುರಿ ಇರುತ್ತಾ, ಅಪ್ಗ್ರೇಡ್ ಮಾಡ್ಕೊಳ್ಳಿ ಅಷ್ಟೇ. ಇದೇನು ಫಾರಮ್ ಅಲ್ಲೇ ಸಾಕ್ಬೇಕು ಅಂತ ಏನಿಲ್ಲ ಸರ್. ಇದು ನೀವು ಯಾವ ಬೈಲಲ್ಲಿ ಬಿಟ್ಟು ಮೇಯಿಸ್ತಾ ಇದ್ದೀರಾ, ಒಂದು ಟಗರು ತನಕ ಅಪ್ಡೇಟ್ ಮಾಡ್ಕೊಳ್ಳಿ. ನೀವು ಹೋಗ್ತಾ ಹೋಗ್ತಾ ಫ್ಯೂಚರ್ ಅಲ್ಲಿ ಡಾರ್ಪರ್ ಕ್ಯಾರೆಕ್ಟರ್ ಚೇಂಜ್ ಆಗ್ತಾ ಬರುತ್ತೆ ನಿಮ್ದು. ನಿಮ್ ಕುರಿ ಒಂದು ವರ್ಷಕ್ಕೆ ಮೂವತ್ತು ಕೆಜಿ ಬರ್ತಾ ಇದೆ ಅಂತ ಅಂದ್ರೆ ವರ್ಷಕ್ಕೆ ಮಿನಿಮಮ್ ಐವತ್ತು ಐವತ್ತೈದು ಕೆಜಿ ಬರ್ಲಿ ಬಿಡಿ. ನಿಮ್ ಕುರಿ ಇಪ್ಪತ್ತು ಕೆಜಿ ಇನ್ಕ್ರೀಸ್ ಯಾಕೆ ಕೊಡ್ತಾರೆ ನಮ್ಮ ಜನ? ಈ ತರ ಥಿಂಕ್ ಕಮರ್ಷಿಯಲ್ ಆಗಿ ಥಿಂಕ್ ಮಾಡ್ಬೇಕು ಯಾವತ್ತೂ. ವರ್ಷ ಪೂರ್ತಿ ನಾವು ಕುರಿ ಮೇಯಿಸ್ತೀವಿ ಅಂತ ಅಂದಾಗ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ರೆ ದುಡ್ಡು ಮಾಡೋಕ್ಕಾಗದು. ಇವತ್ತರ ಏನ್ ಹೇಳ್- ಹೇಳ್ತಾರೆ, ಓ ಅಷ್ಟಪ್ಪ ಕುರಿ ತಂದು ನಾನು ಯಾಕೆ ಐವತ್ತು ಸಾವಿರ ಬಂಡವಾಳ ಹಾಕ್ಬೇಕು, ಅರವತ್ತು ಸಾವಿರ ಬಂಡವಾಳ ಹಾಕ್ಬೇಕು? ಕ್ರಾಸ್ ಬಿಟ್ಕೊಂಡು ನಿಮ್ಗೆ ಐವತ್ತು ಸಾವಿರದ ಸ್ಟಾರ್ಟಿಂಗ್ ಸಿಗ್ತದೆ ನಿಮ್ಗೆ, ಏನ್ ಲಕ್ಷಾಂತರ ರೂಪಾಯಿ ಹಾಕ್ಬೇಕಾಗಿಲ್ಲ. ಅಪ್ಡೇಟ್ ಮಾಡ್ಕೊಳ್ಳಿ. ಐವತ್ತು ಸಾವಿರ ರೂಪಾಯಿ ಒಂದು ಒಂದು ಸ್ಕ್ರಾಪಲ್ಲಿ ತೆಗೆದ್ಬಿಡ್ತೀರ ಅಂದ್ರೆ ಒಂದು ಬ್ಯಾಚ್ ಮರಿಲ್ಲ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ರಿಟರ್ನ್ಸ್ ಆಗುತ್ತೆ. ಎಕ್ಸ್ಟ್ರಾ ಬರೋ ದುಡ್ಡಲ್ಲಿ ಹುಟ್ರೆ ಹೆಣ್ಮರಿ ಸೇವ್ ಆಗುತ್ತೆ. ಆಮೇಲೆ ನಿಮಗೆ ಗೊತ್ತಾಗುತ್ತೆ ಸರ್ ಒಂದು ಮರಿಗಳು ಎಷ್ಟು ಗ್ರೋತ್ ಬರುತ್ತೆ. ಡಾರ್ಪರ್ ನಾವು ಹೇಳ್ತೀವಲ್ಲ, ಒಂದೊಂದು ಮರಿ ಎಷ್ಟೆಷ್ಟು ಗ್ರೋತ್ ಬರುತ್ತೆ ಅಂತ ನಿಮ್ಗೆ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದಂಗೆ ಗೊತ್ತಾಗೋಗುತ್ತೆ. ಸುಮ್ಮನೆ ನಾನು ಹೇಳ್ದಂಗೆಲ್ಲ ಮಾಡ್ದಂಗೆಲ್ಲ ಒಂದ್ಸಲ ವಿಸಿಟ್ ಮಾಡಿ ಬೇಕಾದ್ರೆ ನಾನು ಎಲ್ಲ ನಿಮ್ಗೆ ಏನು ನಾನು ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ಯಾವಾಗ ಏನು ಬೇಕು ಎಕ್ಸ್ಪ್ಲೇನ್ ಮಾಡಿ ಎದುರುಗಡೆ ತೋರಿಸ್ತೀನಿ ನಾನು ಎಲ್ಲ ನಾನು ನಿಮ್ಗೆ. ಇದರಲ್ಲಿ ಫ್ಯಾಟ್ ಕಮ್ಮಿ ಬರುತ್ತೆ, ರೆಡ್ ಮೀಟ್ ಜಾಸ್ತಿ ಇರುತ್ತೆ. ಇದು ಇನ್ನೊಂದು ಪ್ಲೇಸ್ ಏನಂತ ಅಂದ್ರೆ ರೋಗಗಳು ಕಮ್ಮಿ ಇದೆ, ಇದಕ್ಕೆ ಡಿಸೀಸ್ ಕಮ್ಮಿ. ಯಾಕಂದ್ರೆ ಎಲ್ಲ ವೆದರ್ಗೂ ಹೊಂದ್ಕೊಳ್ಳುತ್ತೆ. ಇದೊಂಥರ ದಪ್ಪ ಚರ್ಮ ಇದ್ದಂಗೆ ಅಂತಾರಲ್ಲ, ಆ ತರ ಈ ದಪ್ಪ ಚರ್ಮದ ಇದ್ದಂಗೆ ಕುರಿಗಳು. ವಿತ್ ಈಗ ವ್ಯಾಕ್ಸಿನ್ ಎಲ್ಲ ಕುರಿಗಳು ಮಾಡಲೇಬೇಕು ಅಪ್ಡೇಟ್ ಅಂದ್ರೆ ಬರ್ಬಾರ್ದು ಒಂದು ಫ್ಯೂಚರ್ ನಾವು ಕೇರ್ ತಾನ್ ಮಾಡುವಂಥ ವ್ಯಾಕ್ಸಿನ್. ಯಾರು ನೋಡ್ತಾ ಇರ್ಬೋದು ನೀವು ಈಗ ಇಲ್ಲಿ, ಇವೆಲ್ಲ ಏನು ಏಜ್ ಆಗಿರೋ ಕುರಿಗಳು ಅಂತ ಏನಿರಲ್ಲ ನಿಮ್ಗೆ, ಎರಡಲ್ಲೂ ನಾಲ್ಕಲ್ಲಿ ಕುರಿಗಳೇ ಇರ್ತವೆ. ಅವೆಲ್ಲ ನಿಮ್ಗೆ ಮಿನಿಮಮ್ ಫೀಮೇಲ್ಸ್ ನಿಮ್ಗೆ ಎಂಬತ್ತು ಎಂಬತ್ತೈದು ಕೆಜಿ ಇಲ್ಲಿರುವಂತವೇ ಇದಾವೆ. ಈಗ ನೀವು ಪ್ರೆಗ್ನೆಂಟ್ ಅಲ್ಲಿ ನೋಡ್ತೀವಿ ನೂರು ಕೆಜಿ ಕ್ರಾಸ್ ನೂರ ಇಪ್ಪತ್ತು ಕೆಜಿ ಇರುವಂತ ಕುರಿಗಳು ನನ್ನ ಹತ್ರ ಇದಾವೆ. ನಮ್ಮ ನಾಟಿ ಕುರಿ ಯಾವ್ದು ಬರುತ್ತೆ ಸರ್? ಯಾವ್ದು ಬರಲ್ಲ. ನಮಗೆ ಮೇ ಮೇನ್ ಏನು ಬೇಕಾದ್ರೆ ಮಟನ್ ತೂಕ ಫೀಮೇಲ್ ಎಷ್ಟು ಬರ್ತದೆ ಅಂದ್ರೆ ಡಾರ್ಪರ್ ಪ್ಯೂರ್ ಮೇಲೆ ಎಷ್ಟು ಬರ್ಬೋದು ನೀವು ಥಿಂಕ್ ಮಾಡಿ. ಅವರೇ ಥಿಂಕ್. ನನ್ನ ಹತ್ರ ನೀವು ಮೇಲ್ ನೋಡ್ತೀನಿ ಅಂದ್ರೆ ನೂರ ಹತ್ತರಿಂದ ನೂರ ಇಪ್ಪತ್ತು ಕೆಜಿ ಗಂಟ ಮೇಲ್ಗಳು, ಬ್ರೀಡಿಂಗ್ ಮೇಲ್ಗಳು ನಾನು ಹೇಳ್ತಾ ಇರೋದು. ಎಕ್ಸ್ಟ್ರಾ ಸಾಕಿದ್ರೆ ನೂರ ನಲ್ವತ್ತು ಕೆಜಿ ಗಂಟ ನೂರೈವತ್ತು ಕೆಜಿ ಬರುತ್ತೆ. ಫ್ಯಾಟ್ನಿಂಗ್ ಅಂತ ಮೇಸ್ತಾ ಇರ್ತೀರಾ, ಈ ಫ್ಯಾಟ್ನಿಂಗ್ ಮೇಸ್ಬೇಕಾದ್ರೆ ಅತಿ ಹೆಚ್ಚು ಫೀಡ್ ಮಾಡ್ತೀರಾ, ಎಲ್ಲ ಮಾಡ್ತಾ ಇರ್ತೀರಾ. ಅದೇ ತರ ಫೀಡ್ ಇದಕ್ಕೆ ಮಾಡೋದು ನೀವು ನೀವು ಏನು ಸಾಕ್ತಾ ಇರ್ತೀರ ತಗರು ಅವ್ರು ಒಂದಿಷ್ಟು ಟೂ ಬರುತ್ತೆ ತೂಕ. ಇದು ನಮ್ಗೆಲ್ಲ ಲಾಭ ಜಾಸ್ತಿ ಆಗ್ತಲ್ಲ, ಅಷ್ಟೇ ಫೀಡು ಅಷ್ಟೇ ಮೇವು ಅಷ್ಟೇ ಟೈಮಲ್ಲಿ ಒಂದಿಷ್ಟು ಟೂ. ನೀವು ಎಷ್ಟಕ್ಕೆ ಮಾಡ್ತಾರೆ ಡಬಲ್ ರೇಟಿಗೆ ಹೋಗುವಂತ ಸಾಧ್ಯತೆ ಜಾಸ್ತಿ ಇದೆ. ನೀವು ಅದರಿಂದ ಏನ್ ಮಾಡಬೇಕು ಅಂದ್ರೆ ಬ್ರೀಡ್ ವಿತ್ ಫ್ಯಾಟ್ನಿಂಗ್ ಮಾಡ್ಕೋಬೇಕು. ನೀವು ನಿಮ್ಮಲ್ಲೇ ಬ್ರೀಡ್ ಮಾಡ್ಕೊ ಫ್ಯಾಟ್ನಿಂಗ್ ಮಾಡಿದ್ರೆ ನಿಮ್ಗೆ ಕಾಸ್ಟ್ ಕಮ್ಮಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ನಿಮ್ಮಲ್ಲಿ ಹುಟ್ಟಿದ ಮರಿಗಳನ್ನ ಬ್ರೀಡ್ ಮಾಡ್ಕೊಳ್ತೀರಿ. ಫಾರ್ಮ್ ಅಲ್ಲಿ ಇದೆ ಮಾತ್ರ ಇಷ್ಟು ದಪ್ಪ ಬಂದಿದೆ ಅಂತಲ್ಲ, ಬೈಲಲ್ಲಿ ಬಿಟ್ರೆ ಇದೇ ತರ ಬರುತ್ತೆ. ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ಇರಬೇಕು ಬ್ರೀಡಿಂಗ್ ಮೇಲೆ ಹೋಗಿ ಯಾವತ್ತಾರು ಅಷ್ಟೇ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ಅಲ್ಲಿ ಇರಬೇಕು. ಯಾವ್ದಾದ್ರು ಫಿಮೇಲ್ ಈಟಿಗೆ ಬತ್ತು ಅನ್ನೋದು ಮೇವು ಕರೆಕ್ಟಾಗಿ ತಿನ್ನಲ್ಲ, ಇದು ಮಾಡಲ್ಲ. ಆದ್ರಿಂದ ನೀವು ಕೇರ್ಲೆಸ್ ಮಾಡಬಾರ್ದು. ಬೆಳಗ್ಗೆ ಸಾಯಂಕಾಲ ಒಂದು ಸ್ವಲ್ಪ ಕೇರ್ ಮಾಡಿ. ಒಂದೊಂದು ಮೇಲ್ಗಳು ನೂರು ಕುರಿ ಇರ್ತವೆ ಅಂದ್ರೆ ಒಂದು ಮೇಲ್ ಇರುತ್ತೆ ಅಂದ್ರೆ ಒಂದು ಕೇರ್ ಮಾಡಿದ್ರೆ ದೊಡ್ಡ ಕಷ್ಟ ಏನಿರಲ್ಲ. ಕೇರ್ ಮಾಡ್ಕೊಂಡು ಮಾಡ್ತೀನಿ ಅಂದ್ರೆ ಬೈಲಿ ಬಿಟ್ಟು ಮೇಸೂರು ಕುರಿ ಇಷ್ಟೇ ತೂಕ ಬರುತ್ತೆ ಇದು. ಯಾಕೆಂದ್ರೆ ಸೌತ್ ಆಫ್ರಿಕಲ್ ಮೇದೆ ಹೊರಗಡೆ ಗ್ರೇಸಿಂಗ್ ಎಲ್ಲ ಮೇಸೋದವ್ರು, ನಮ್ಮಂಗೆ ಸ್ಟಾಲ್ ಫೀಡಿಂಗ್ ಅಲ್ಲಿ ಮೇಸಲ್ಲ. ನಮ್ಮಲ್ಲಿ ನಮ್ಮ ಕರ್ನಾಟಕ ನಮ್ಮ ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ ಏನಾಗಿದೆ ಅಂದ್ರೆ ಜಾಗ ಕಮ್ಮಿ ಇದೆ, ಎಲ್ಲ ಕೃಷಿ ಭೂಮಿ ಆಗಿರೋದ್ರಿಂದ ವರ್ಷ ಪೂರ್ತಿ ಮೇಯಕ್ಕೆ ಜಾಗ ಸಿಗಲ್ಲ. ಸ್ಟಾಲ್ ಫೀಡಿಂಗ್ ಅಲ್ಲಿ ಹೊಂದ್ಕೊಬಿಟ್ರೆ ನಾವು ಸ್ಟಾಲ್ ಫೀಡಿಂಗ್ ನಮ್ಮ ತೋಟಕ್ಕೆ ಎಷ್ಟೈತೆ ಅಷ್ಟು ಹಾಕೊಂಡು ಮೇಸ್ಕೊಂಡು ಮಾಡ್ಕೋಬೋದು ಅಂತ ಸ್ಟಾಲ್ ಫೀಡಿಂಗ್ ಮಾಡೋದು.
ಹೊರಗಡೆ ಬಿಟ್ಟು ಮೇಸೂರು ಕುರಿಗಳು ಏನೇ ಪ್ರಾಬ್ಲಮ್, ಜಾಗ ಇದೆಯಾ, ಬೈಲಿದೆ ನಿಮ್ಮಲ್ಲ ಮೇಸಿ, ಯಾವುದೇ ಕಾರಣಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಮೇಯಿಸ್ಬೋದು, ಮಾಡ್ಬೋದು. ಈಗ ಡಾರ್ಪರ್ ನೀವು ಇನ್ನೊಂದು ಥಿಂಕ್ ಮಾಡ್ಬೋದು, ಡಾರ್ಪರ್ ಸಿಂಗಲ್ ಮರಿನೇ ಕೊಡುತ್ತಾ ನೀವು ಇಷ್ಟು ಇದು ಮಾಡ್ತೀರಾ, ನೂರು ನೂರ ಇಪ್ಪತ್ತು ಕೆಜಿ ಬರುತ್ತೆ ಅಂತ ಅಂತೀರಾ, ಸಿಂಗಲ್ ಮರಿನೇ ಬರುತ್ತೆ ಇದರಲ್ಲಿ ನೀವು ತಿಳ್ಕೊಬೋದು. ನಿಮ್ಮಲ್ಲಿ ಒಂದು ಹೊತ್ತಿದೆಯಾ ಅಂದ್ರೆ ಆರರಿಂದ ಏಳು ಕುರಿ ಟ್ವಿನ್ನಿಂಗ್ ಕೊಡ್ತವೆ. ರೆಗ್ಯುಲರ್ ಇನ್ ಮೂರು ಕುರಿ ಸಿಂಗಲ್ ಕೊಡುತ್ತೆ ಅಂತಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ರೊಟೇಷನ್ ಚೇಂಜ್ ಆಗುತ್ತೆ. ಸಿಂಗಲ್ ಕುರಿ ಟ್ವಿನ್ನಿಂಗ್ ಕೊಡ್ಬೋದು, ಟ್ವಿನ್ನಿಂಗ್ ಕುರಿ ಸಿಂಗಲ್ ಕೊಡ್ಬೋದು. ಕೆಲವು ರೆಗ್ಯುಲರ್ ಟ್ವಿನ್ನಿಂಗ್ ಬರ್ತಾ ಇರ್ತವೆ. ಒಟ್ಟಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಟ್ವಿನ್ನಿಂಗ್ ಕ್ಯಾರೆಕ್ಟರ್ ಇಟ್ಕೋಬೋದು ಸರ್. ನನ್ನಲ್ಲಿ ಈಗ ನೋಡ್ತಾ ಇದ್ರಲ್ಲ, ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ಅಂದ್ರೆ ಈಗ ಪ್ರೆಸೆಂಟ್ ಟ್ವಿನ್ನಿಂಗ್ ಇದೆ ಸರ್. ಬೇಕಾದ್ರೆ ನೀವು ನೋಡ್ತೀನಿ ಅಂದ್ರೆ ಇಲ್ಲಿ ಮರಿಗಳು ನೋಡ್ಕೊಳ್ಳಿ, ಇಲ್ಲಿ ಎಲ್ಲ ಟ್ವಿನ್ನಿಂಗ್ ಆಲ್ಮೋಸ್ಟ್ ಟ್ವಿನ್ನಿಂಗ್ ಬಂದಿರುವಂತ ಕುರಿಗಳಿದೆ. ನಿಮ್ಗೆ ಕೆಲವು ಕಡೆ ಈ ರೀಸೆಂಟ್ ಆಗಿ ಹಾಕಿರುವಂತ ಮರಿಗಳು ಇದು, ಅದು ತೋರಿಸ್ತೀನಿ ನಾನು. ಡಾರ್ಪರ್ ಅಲ್ಲಿ ಟ್ವಿನ್ನಿಂಗ್ ಕ್ಯಾರೆಕ್ಟರ್ ಇದೆ. ನಮ್ಮ ಹತ್ರ ಸೆವೆಂಟಿ ಪರ್ಸೆಂಟ್ ಇದೆ, ಬೇಡ ಫಿಫ್ಟಿ ಪರ್ಸೆಂಟ್ ಇಟ್ಕೊಳ್ಳಿ ನಿಮ್ಮ ಹತ್ರ, ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಹತ್ತು ಕುರಿ ಹದಿನೈದು ಮರಿ ಬರಲಿ ಬಿಡಿ ನಮಗೆ, ಆ ತರ ಥಿಂಕಿಂಗ್. ಡಾರ್ಪರ್ಲು ಟ್ವಿನ್ನಿಂಗ್ ಬರುತ್ತೆ. ಆಮೇಲೆ ಇದ್ರಲ್ಲಿ ಇನ್ನೊಂದೇನು ಗೊತ್ತಾ ಸರ್, ಇದರಲ್ಲಿ ಟ್ವಿನ್ನಿಂಗ್ ಬಂದು ಮರಿಗಳು ವೀಕ್ ಬರಲ್ಲ. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಇದ್ರಲ್ಲಿ ಟ್ವಿನ್ನಿಂಗ್ ಮರಿಗಳು ಸುಮಾರು ಇದಾವೆ ನಿಮ್ಗೀಗ. ಈ ತಾಯಿ ಮಕ್ಳುಗಳೇ ಕರೆಕ್ಟಾಗಿ ನಲವತ್ತೈದು ದಿವಸದ ಮರಿಗಳು ಸರ್, ನಲವತ್ತೈದು ಐವತ್ತು ದಿವಸದ ಒಳಗಡೆ ಮರಿಗಳು ಇವು. ನೋಡಿ ಸರ್, ಮಿಲ್ಕಿಂಗ್ ಮಾಡ್ತಾ ಇರುತ್ತೆ, ನೀವು ಅಬ್ಸರ್ವ್ ಮಾಡ್ಬೋದು, ಸುಮ್ಮನೆ ಹೇಳಕ್ ಬರಲ್ಲ ಸರ್ ಆ ಥರ. ಡಾರ್ಪರ್ ಅಲ್ಲಿ ಟ್ವಿನ್ನಿಂಗ್ ಕ್ಯಾರೆಕ್ಟರ್ ಜಾಸ್ತಿ ಇರುತ್ತೆ. ಸುಮಾರು ಕುರಿಗಳಿದೆ ನೋಡಿ, ಅಲ್ಲಿ ಹಾಲು ಕುಡಿದಿದ್ದಾವೆ, ಎರಡು ಫೀಮೇಲ್ ಇದಾವೆ. ಕರೆಕ್ಟಾಗಿ ಐವತ್ತು ದಿವಸದ ಮರಿಗಳು ಸರ್. ತಾಯಿ ನೋಡ್ಬೋದು, ತಾಯಿ ಹೆಂಗಿದೆ ಮರಿಗಳು ನೋಡ್ಬೋದು. ಅಂದ್ರೆ ಫಸ್ಟ್ ಟೈಮೇ ಟ್ವಿನ್ನಿಂಗ್ ಕೊಟ್ಟಿದೆ ಅದು ತಾಯಿ, ಈಗ ಜಸ್ಟ್ ಎರಡಲ್ಲಿ ಇದೆ ಆಲ್ರೆಡಿ ಟ್ವಿನ್ನಿಂಗು. ಅದರಿಂದ ಡಾರ್ಪರ್ ಟ್ವಿನ್ನಿಂಗ್ ಕ್ಯಾರೆಕ್ಟರ್ ಜಾಸ್ತಿ ಇದೆ. ನೀವು ಸಪೋಸ್ ಅದು ಒಂದೇ ಹೇಳ್ತೀನಿ ಅಂತಲ್ಲ, ನೋಡಿ ಇದು ಟ್ವಿನ್ನಿಂಗ್ ಕೊಟ್ಟಿದೆ, ಅಲ್ಲಿ ಮಲಗಿರೋದಿದೆ, ಅಲ್ಲಿ ಇಲ್ಲಿದೆ ನೋಡಿ, ಅದು ಟ್ವಿನ್ನಿಂಗ್ ಬಂದಿದೆ. ಸುಮಾರು ಈ ಬೋನಲ್ಲಿ ಐದರಿಂದ ಆರು ಕುರಿ ಟ್ವಿನ್ನಿಂಗ್ ಕೊಟ್ಟಿದ್ದಾವೆ. ಈಗ ಇರೋದು ಒಂಬತ್ತು ಇದಾವೆ, ಮೂರು ಸಿಂಗಲ್ ಬಂದಿದ್ದಾವೆ, ಇನ್ನು ಆರು ಕುರಿ ಟ್ವಿನ್ನಿಂಗ್ ಬಂದಿದೆ. ನಿಮ್ಗೆ ಇನ್ನೂ ಸಪೋಸ್ ಆ ಕಡೆ ಇದಾವೆ, ಈಗ ರೀಸೆಂಟ್ ಆಗಿ ಹಾಕಿರೋ ಅವನು ತೋರಿಸ್ತೀನಿ ನಾನು ನಿಮ್ಗೆ ಆ ಕಡೆ ಟ್ವಿನ್ನಿಂಗ್ ಎಷ್ಟೆಷ್ಟು ಬರ್ತವೆ ಅಂತ ಎಲ್ಲಾನು ಅಬ್ಸರ್ವ್ ಮಾಡಿ. ನಿನ್ನೆ ನಾಲ್ಕು ಕುರಿ ಟೋಟಲ್ ನಾಲ್ಕು ಕುರಿ ಮರಿ, ನಾಲ್ಕರ ಮೂರು ಟ್ವಿನ್ನಿಂಗ್ ಇದೆ, ಒಂದು ಸಿಂಗಲ್ ಇದೆ. ಯಾಕಂದ್ರೆ ಡಾರ್ಪರಲ್ಲೂ ಬರುತ್ತೆ, ಜನರೇಷನ್ಸ್ ಅಲ್ಲೂ ಬರುತ್ತೆ, ಪ್ಯೂರಲ್ಲೂ ಬರುತ್ತೆ. ನಂತರ ಜನರೇಷನ್ ಅಲ್ಲೂ ಹತ್ರ ಟ್ವಿನ್ನಿಂಗ್ ಎರಡು ಕುರಿ ಟ್ವಿನ್ನಿಂಗ್ ಆಗಿದೆ ಒಂದೇ ನೈಟಲ್ಲಿ, ಟ್ವಿನ್ನಿಂಗು ಬರುತ್ತೆ ಸರ್. ಈಗ ಜನರು ಕೇಳ್ತಾ ಇರ್ತಾರೆ, ಎರಡಲ್ಲಿ ಹೆಂಗಿರುತ್ತೆ, ನಾಲ್ಕಲ್ಲಿ ಅಲ್ಲಿ ಹೆಂಗಿರುತ್ತೆ, ಎರಡಲ್ಲಾದ್ರೆ ಎಷ್ಟು ವರ್ಷ ಇರುತ್ತೆ, ನಾಲ್ಕಲ್ಲಾದ್ರೆ ಎಷ್ಟು ವರ್ಷ ಇರುತ್ತೆ ಅಂತ ಕೇಳ್ತಾರೆ. ನಿಮಗೆ ಕ್ಲಾರಿಟಿ ಕುರಿ ತೋರಿಸ್ಬಿಟ್ಟು ಕೊಟ್ಬಿಡ್ತೀನಿ ನಾನು ಸರ್. ಅರೌಂಡ್ ನೀವು ಈ ಕುರಿ ನೋಡ್ತಾ ಇರಲ್ಲ ಸರ್, ಇದು ಎಫ್ ಟು ಕುರಿ, ನಾಟಿಯಿಂದ ಬ್ರೀಡಾಗಿ ಬಂದಿರೋಂಥದ್ರಲ್ಲಿ ಎಫ್ ಟು ಜನರೇಷನ್ಸ್ ಇದು ನೋಡ್ಬೋದು ನೀವು. ಅರೌಂಡ್ ಈ ಕುರಿನೇ ನಿಮ್ಗೊಂದು ಅರವತ್ತೈದು ಎಪ್ಪತ್ತು ಎಪ್ಪತ್ತು ಕೆಜಿ ಅವರೇ ತೂಕ ಇದೆ. ಜಸ್ಟ್ ಇದು ನಾನು ಹೇಳಕ್ ಹೋದ ನಿಮ್ಗೆ ಅಲ್ಲಿ ತೋರಿಸ್ತೀನಿ ಒಂದ್ಸಲ, ನೀವೇ ಕ್ಲಾರಿಟಿ ತಗೊಬಿಡಿ ಸರ್. ನೋಡ್ತಾ ಇರ್ಬೋದು ನೀವು, ತೋರಿಸ್ತಾ ಇನ್ನಿ. ಜಸ್ಟ್ ಎರಡಲ್ಲೂ ಸರ್, ಇದಕ್ಕೆ ಹದಿನೈದು ಹದಿನಾಲ್ಕರಿಂದ ಹದಿನೈದು ತಿಂಗಳು ಮರಿ ಇದು. ಹದಿನಾಲ್ಕು ಹದಿನೈದು ತಿಂಗಳಿಗೆ ಎರಡು ವರ್ಷ ಎರಡು ತಿಂಗಳಿಂದ ಮೂರು ತಿಂಗಳೊಳಗಡೆ ಅಲ್ಲಿ ಬೀಳುತ್ತೆ ಎರಡಲ್ಗೆ. ಈಗ ಅರೌಂಡ್ ನಿಮ್ಗೆ ಎರಡಲ್ಲು ಅಂದ್ರೆ ಈಗ ಎರಡಲ್ಲಿ ಕುರಿ ಈ ತೂಕ ಇದೆ ಅಂದ್ರೆ ನೆಕ್ಸ್ಟ್ ಇದಕ್ಕೆ ಮತ್ತೆ ತೂಕ ಚೇಂಜ್ ಆಗುತ್ತೆ. ಇದು ಸೆಕೆಂಡ್ ಲಾಕ್ಟೇಷನ್ ಮತ್ತೆ ಬಾಡಿ ಗ್ರೋತ್ ಚೆನ್ನಾಗಿ ಬರುತ್ತೆ. ನೀವು ಆ ಕುರಿ ನೋಡ್ತಾ ಇರ್ಬೋದು, ಅದು ತೋರಿಸ್ತೀನಿ ನಿಮ್ಗೆ ನಾಲ್ಕಲ್ಲ ಅಂದ್ರೆ ಹೆಂಗಿರುತ್ತೆ ಅಂತ ನೋಡ್ಬೋದು ಇಲ್ಲಿ ನೋಡಿ. ಈಗ ಈಗ ಜಸ್ಟ್ ನಾಲ್ಕಲ್ಲಿ ಬೀಳ್ತಾ ಇದೆ, ಒಂದು ಹದಿನೆಂಟರಿಂದ ಹತ್ತೊಂಬತ್ತು ತಿಂಗಳು ಕುರಿ ಇದು. ಈಗ ಜಸ್ಟ್ ನೋಡಿ, ಈಗ ಅಲ್ಲಿ ಬರ್ತಾ ಇದೆ ಇದಕ್ಕೆ ನಾಲ್ಕಲ್ಲು, ಈ ತರ ಹಲ್ಲುಗಳು. ಈ ಸಲ ಲಾಸ್ಟ್ ಟೈಮ್ ಟ್ವಿನಿಂಗ್ ಕೊಟ್ಟಿದ್ದು, ಈ ಸಲ ಟ್ವಿನಿಂಗ್ ಕೊಟ್ಟಿದೆ ಇದು. ಡಾರ್ಪಲ್ ಜನರೇಷನ್ಸ್ ಎರಡು ಎರಡು ಎಫ್ ಟೂಗಳೇ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಯಾವ ಕ್ಯಾರೆಕ್ಟರ್ ಇರ್ತವೆ ಅಂತ. ಕುರಿಗಳಲ್ಲಿ ನೀವು ಸಾಕುರಿ ನಿಮ್ಮಲ್ಲಿ ನೋಡ್ಬೋದು, ನಾಟಿ ಕುರಿ ಎಷ್ಟು ತೂಕ ಬರ್ಬೋದು, ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಅವರೇ ಸರ್ ಅಂತಾರೆ. ನಮ್ಮ ಕಮ್ಮಿ ಅಂದ್ರೆ ಒಂದು ಎಪ್ಪತ್ತು ಕೆಜಿ, ಅರವತ್ತೈದರಿಂದ ಎಪ್ಪತ್ತು ಕೆಜಿ ಕುರಿ ಇದಾವೆ ಎರಡು ಇವು. ಏನು ನಮ್ಗೆ ಇನ್ನೇನಿಲ್ಲ, ಫೀಮೇಲ್ ನಿಮ್ಮ ಹತ್ರ ಮೇಲ್ಗಳು ನಾಟಿಲಿ ಮೇಲು ಇಷ್ಟು ತೂಕ ಬರ್ತಾ ಇರಲ್ಲ, ಅಷ್ಟು ತೂಕ ಫೀಮೇಲ್ ಜನರೇಷನ್ಸ್ ಅಲ್ಲಿ ಬರ್ತಾ ಇರುತ್ತೆ. ಈಗ ನಿಮ್ಗೆ ಇನ್ನೂ ಅಪ್ಗ್ರೇಡ್ ಏನು ಅಂತಂದ್ರೆ ತಾಯಿಗಿಂತ ಹುಟ್ಟ ಮಕ್ಳು ಜಾಸ್ತಿ ತೂಕ ಬರ್ತಾವೆ. ಮತ್ತೆ ನಾವು ಇದೇ ಅಪ್ಡೇಟ್ ಮಾಡ್ಕೊ ಹೋಗ್ತೀವಿ ಅಂತ ಅಂದಾಗ ಕುರಿಗಳು ಯಾವತ್ತಾದ್ರು ಅಷ್ಟೇ ತೂಕ ನಮ್ಗೆ ಇನ್ಕ್ರೀಸ್ ಆಗ್ತೈತಿ ಅಂದ್ರೆ ಲಾಭ ಜಾಸ್ತಿ ನಮಗೆ. ಯಾಕೆ ನಾವು ನಾನು ಹೇಳಿದಾಗಲೇ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ಬೇಕು ಸರ್, ಯಾವತ್ತು ತಾತ ಆಗ್ತು ಅಪ್ಪ ಆಗ್ತು ಅದೇ ಹಾಲದ ಮರಗಳಿಗೆ ಇರಬಾರ್ದು ನಾವು.
ಫ್ಯೂಚರು ಆಲದ ಮರ ಬಿಟ್ಟು ಶ್ರೀಗಂಧ ರಕ್ತಚಂದನ ಬೆಳೆಯ ಲೆಕ್ಕಾಚಾರಕ್ಕೆ ಹೋಗ್ಬೇಕು ನಾವು. ಆದ್ರಿಂದ ಯಾವುದು ನಮಗೆ ಲಾಭ ಕೊಡುತ್ತೆ, ಯಾವ್ದ್ರಲ್ಲಿ ನಮ್ಗೆ ಲಾಭ ಬರುತ್ತೆ. ಈಗ ಹೇಳ್ತಾ ಇರ್ಬೋದು ಇವ್ನಿಗೇನೋ ಲಾಭ ಆಗುತ್ತೆ ಅದರಿಂದ ಹೇಳ್ತಾವ್ ನೀವು ಅಂತ. ಮಾಡ್ರೆ ಎಲ್ಲರಿಗೂ ಲಾಭ ಆಗುತ್ತೆ ಸರ್. ಇದು ಬೆಳೆದವ್ರು ಯಾರಿಗೂ ಆಗಲ್ಲ. ನಾನು ಹೋಗಿ ಬೇರೆ ಕೈ ಕೇಳಿ ಕೆಲಸ ಮಾಡ್ತೀನಿ, ಹದಿನೈದರಿಂದ ಇಪ್ಪತ್ತು ಸಾವಿರ ಕೊಟ್ರೆ ಅಲ್ಲೇ ಇರ್ತೀನಿ, ಜೀವನ ಮಾಡ್ತೀನಿ, ಆಗಲ್ಲ. ಇದರಲ್ಲಿ ಇಮಿಡಿಯೇಟ್ ದುಡ್ಡು ಸಿಗಲ್ಲ ಸರ್, ಅದೊಂದು ತಿಳ್ಕೊಬಿಡಿ. ಎ ಟಿ ಎಮ್ ಅಂತ ಹೇಳ್ತಾರೆ. ಎ ಟಿ ಎಮ್ ಅಂದ್ರೆ ತಾನು ಸಂತೆಲೆ ಮಾರಕೋದು ಅಂತ ಅಲ್ಲ. ನಮ್ಮ ಹತ್ರ ಬಂದಾಗ ಅದು ಆ ಟೈಮು ಬೆಲೆ ನೋಡಿ ನಾವು ಯಾವತ್ತೂ ವ್ಯವಹಾರ ಮಾಡಬೇಕು. ಈಗ ನಂಗೆ ಆಗ್ಲಿಲ್ಲಪ್ಪ ನಾಳೆಗೆ ಮಾರ್ಬಿಡ್ತೀನಿ, ತಾಳ್ಮೆ ಇಲ್ಲ ಯಾವ ಬಿಸ್ನೆಸ್ ಅಲ್ಲಿ ಏನು ಮಾಡೋಕ್ಕಾಗಲ್ಲ, ಅದೊಂದು ಫಿಕ್ಸ್ ಮಾಡ್ಕೊಬಿಡಿ ನೀವು. ಇವತ್ತಾಗ್ಲೂ ಮುಂದಿನ ವರ್ಷಕ್ಕೆ ಮಾರೋಣ, ಕುರಿ ಮಾರಕ್ಕಾಗ್ಲಿಲ್ಲ ಅಂದ್ರೆ ಯಾಕೆ ದಪ್ಪ ಆಗುತ್ತೆ ಕುರಿ, ಮತ್ತೆ ಮರಿ ಹಾಕುತ್ತೆ, ಏನು ಸಮಸ್ಯೆ ಇಲ್ಲ ನಮಗೆ. ಅದ್ರ ದುಡ್ಡ ದುಡಿತಾ ಇರುತ್ತೆ, ಬರೀ ಅದು ಗೊಬ್ಬರ ದುಡ್ಡಲ್ಲಿ ಅದ್ರ ಫೀಡ್ ಮೇಂಟೆನೆನ್ಸ್ ಮಾಡ್ಕೊಳತ್ತದು. ನಿಮ್ಗೇನು ಲಾಸು? ಹೊಲದಲ್ಲಿ ಬೆಳೆದಿರೋ ಮೇವು ತಂದು ಹಾಕ್ತೀರಾ, ಫೀಡ್ ದುಡ್ಡು ಅದಕ್ಕೆ ಕೊಡುತ್ತೆ, ನಿಮ್ಗೇನು ಸಮಸ್ಯೆ ಇಲ್ಲ. ದುಡ್ಡೊಂದು ದುಡಿ ಅದು ದುಡಿತಾ ಇರುತ್ತೆ ವರ್ಷಕ್ಕೂ ವರ್ಷ ಹದಿನಾಲ್ಕು ಹದಿನೈದು ತಿಂಗಳಿಗೆ ಎರಡು ಬ್ಯಾಚ್ ಮರಿ ಕೊಡುತ್ತೆ ಒಂದು ಕುರಿ, ನಮ್ಗೇನು ಲಾಸ್ ಬರುತ್ತೆ? ಕೆಲವು ಸಿಂಗಲ್ ಕೊಡುತ್ತೆ, ಕೆಲವು ಟ್ವಿನಿಂಗ್ ಕೊಡುತ್ತೆ, ನಮ್ಗೇನು ಲಾಸ್ ಇಲ್ಲ. ನಾವು ಅದರಿಂದ ಏನು ಮಾಡ್ಬೇಕು ಅಂದ್ರೆ ಯಾವುದೇ ಮಾಡ್ತೀವೋ ತಾಳ್ಮೇಲೆ ಮಾಡಬೇಕು. ಇವತ್ತು ಮಾಡಿ ಬೆಳಗ್ಗೆ ಮಾರಬೇಕು ಅಂದ್ರೆ ಕಷ್ಟ ಆಗುತ್ತೆ. ಈಗ ಬೆಳೆ ಆದ್ರೂ ಅಷ್ಟೇ, ಬೀಜ ಬಿತ್ತಿದಂಗೆ ಬೆಳೆ ಬಂದ್ಬಿಡಲ್ಲ, ಕಟಾವ್ ಯಾವಾಗ ಆಗ್ಬೇಕು ಆಗಲೇ ಮಾಡಬೇಕು, ನಿಮಗೆ ರೇಟ್ ಸಿಗಬೇಕು ಅಂದ್ರೆ. ಅಷ್ಟು ತಾಳ್ಮೇಲೆ ಮಾಡ್ತೀನಿ. ಕುರಿ ಸಾಕಾಣಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಸಕ್ಸಸ್ ಇದೆ, ಚೆನ್ನಾಗಿದೆ, ನೋಡ್ಕೊಂಡು ಮಾಡಬೇಕು ಸರ್. ನಮ್ಮ ಜನಗಳಿಗೆ ನಾನು ಆಗ್ಲೇ ಹೇಳೋಣ ಅನ್ಕಂಡೆ, ಕುರಿಲಿ ಮೋಸ ಹೆಂಗಾಗ್ತಾ ಇರುತ್ತೆ ಅಂತ ಗೊತ್ತಿರಲ್ಲ. ಈಗ ಎಲ್ಲಾ ಡಾರ್ಪರ್ ಮೇಯಿಸ್ತಾ ಇರ್ತಾರೆ, ಎಲ್ಲಾ ಡಾರ್ಪರ್ ಅಲ್ಲ ಸರ್, ಕ್ರಾಸ್ ಬ್ರೀಡ್ ಇರುತ್ತೆ, ಪ್ಯೂರ್ ಇರುತ್ತೆ. ಈಗ ಒಳ್ಳೆ ಬಿತ್ತನೆ ಮರಿ ಮಾಡಬೇಕು, ಈಗ ನಾಟಿ ಕುರಿಯರ್ ತಗೋಗ್ ಮಾಡಿ ಅಂತ ನಾನು ಅಂದೆ. ಒಳ್ಳೆ ಬಿತ್ತನೆಯಲ್ಲಿ ಹುಟ್ಟಿರುವಂತ ಮರಿ ತಗೋ, ನಿಮ್ಗೆ ಒಳ್ಳೆ ಬಿತ್ತನೆ ಮರಿ ಬರುತ್ತೆ. ಒಳ್ಳೆ ಅದೇ ಕ್ರಾಸ್ ಬ್ರೀಡ್ ಅಲ್ಲಿ ಹುಟ್ಟಿರೋ ಮರಿ ತನಕ ನೀವು ಕ್ರಾಸ್ ಬ್ರೀಡ್ ಬಿಟ್ರೆ ಇನ್ನು ಇರುವರೆ ಕ್ರಾಸ್ ಬ್ರೀಡ್ ಬರುತ್ತೆ, ಪರ್ಸೆಂಟೇಜ್ ಕಮ್ಮಿ ಇರುತ್ತೆ, ಡಾರ್ಪರ್ ಕ್ಯಾರೆಕ್ಟರ್ ಇರುತ್ತೆ, ಪರ್ಸೆಂಟೇಜ್ ಕಮ್ಮಿ ಇರುತ್ತೆ, ನಿಮ್ಗೆ ಕ್ಯಾರೆಕ್ಟರ್ ಕಾಣಲ್ಲ, ತೂಕ ಬರಲ್ಲ. ಇಲ್ಲಿ ಈಗ ನೋಡ್ಬೋದು, ಇವೆಲ್ಲ ಜನರೇಷನ್ಸ್ ಇವು ಡಾರ್ಪರ್ ಅಲ್ಲಿ. ನೋಡೋಕೆ ಕೆಲವೊಂದು ಪ್ಯೂರ್ ಕಂಡಂಗೆ ಕಾಣ್ತಾವೆ, ಇದ್ರೊಳಗಡೆ ಪ್ಯೂರ್ ಅಲ್ಲ, ಜನರೇಷನ್ಸ್. ಕರಿ ತಲೆ ಇದ್ರು ಮಾತ್ರ ಡಾರ್ಪರ್ ಅಲ್ಲ, ಬಿಳಿ ತಲೆ ಇದ್ರು ಮಾತ್ರ ಡಾರ್ಪರ್ ಅಲ್ಲ, ಎಲ್ಲ ಮಿಕ್ಸ್ ಅಲ್ಲಿ ಇರ್ತವೆ. ನೀವು ನೋಡ್ಬೇಕಾದ್ರೆ ಡಾಟಾ ನೋಡ್ಬೇಕು, ಅದ್ರದ್ದು ತಂದೆ ತಾಯಿ ಡಾಟಾ ನೋಡ್ಬೇಕು, ಅದು ಯಾವ ಕ್ಯಾರೆಕ್ಟರ್ ಇದೆ ನೋಡ್ಬೇಕು, ಅಪ್ಪ ಅವ್ರ ಹತ್ರ ಫಾರ್ಮಲ್ಲಿ ಯಾವ ಯಾವ ತರ ಮರಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ನೋಡ್ಬೇಕು. ಎಲ್ಲ ಪ್ರತಿಯೊಂದ್ ತರ ಕ್ಯಾಲ್ಕುಲೇಟ್ ಮಾಡಿದಾಗ ನೀವು ಮರಿ ನೋಡ್ಬೋದು. ಯಾಕಂದ್ರೆ ನೀವು ಬಿತ್ತನೆ ಮರಿ ತೆಗಿತಾ ಇರ್ತೀರಾ. ನಿಮ್ಗೆ ನಮ್ಮ ಜನ ಏನ್ ಮಾಡ್ತಾರೆ ಅಂದ್ರೆ ಐದು ಸಾವಿರ ಎಲ್ಲಿ ಕಮ್ಮಿ ಸಿಗುತ್ತೆ ಅಲ್ಗೋ ಮರಿ ದುಡ್ಡು ಹಾಕ್ಬಿಡ್ತಾರೆ. ಐದು ಸಾವಿರ ಏನು ಕಮ್ಮಿ ಕೊಡ್ತಾರೆ, ಇಷ್ಟೇ ಥಿಂಕಿಂಗ್. ಕ್ವಾಲಿಟಿ ಅವ್ರಿಗೆ ಯಾರು ಕಮ್ಮಿ ಕೊಟ್ಟಿರಲ್ಲ, ಅವ್ರು ನಿಮ್ಗೇನೆ ಕಮ್ಮಿ ಬರುತ್ತೆ ಮರಿ. ಕ್ವಾಲಿಟಿ ನೀವು ತಗೊಳ್ಳೋದೇ ಒಂದೊಂದು ಮರಿ ಏನು ಇರೋದು ಹತ್ತತ್ತು ಮರಿ ತೆಗಿಯಲ್ಲ, ನಮ್ಗಳ ಹತ್ರ ಬಂದು ಹತ್ತತ್ತು ಮರಿ ತಗೊಳಕ್ಕಾಗಲ್ಲ. ತಗೋದು ಒಂದೇ ಒಂದು ಒಳ್ಳೆ ಬಿತ್ತನೆ ತಗರು. ಆ ತಗ್ರ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನೀವು ಫುಲ್ ಕ್ಲಾರಿಟಿ ಇರ್ಬೇಕು ನಿಮ್ಮ ಹತ್ರ. ಅದು ಮೂರು ತಿಂಗಳು ಎಷ್ಟು ಗ್ರೋತ್ ಬಂದೈತೆ, ಈಗ ಎಷ್ಟು ತಿಂಗಳು ಮರಿ ಐತೆ. ಕೆಲವರು ಏಳು ತಿಂಗಳು ಮರಿ ಮೂರು ತಿಂಗಳು ಅಂದ್ರೆ ನಿಮಗೆ ಗೊತ್ತಾಗಲ್ಲ. ಸರ್ ಒಂದು ಡೇಟಾ ಕೊಡಿ ಸರ್ ಅದ್ರದ್ದು ಅಂತ ಕೇಳ್ಬೋದು. ಒಂದು ವಿಡಿಯೋ ಆಗ್ಬೋದು, ಆ ತಾಯಿ ಹುಟ್ಟಿದ ತಾಯಿ ಮರಿದು ವಿಡಿಯೋ ಮಾಡಿರ್ಬೇಕು. ಸಿಂಪಲ್ ಒಂದು ಮೊಬೈಲ್ ಎಲ್ಲರ ಇರುತ್ತೆ, ಮೊಬೈಲಲ್ಲಿ ಡೇಟಾ ಬರ್ತದೆ, ಡೇಟಾ ತೋರಿಸೆ ತೋರಿಸುತ್ತೆ. ಆ ಡೇಟ್ ಮೇಂಟೈನ್ ಮಾಡ್ಕೊಂಡು ಸಾಕಲ್ಲ ಸರ್ ನಿಮಗೆ. ಒಂದು ಕ್ಲಾರಿಟಿ ಇದ್ರೆ ಮರಿ ಮೂರು ತಿಂಗಳು ಎಷ್ಟು ತೂಕ ಬರುತ್ತೆ ನಿಮಗೆ ಗೊತ್ತಾಗುತ್ತೆ. ಕೆಲವ್ರು ಮೇಂಟೈನ್ ಮಾಡಿರಲ್ಲ, ಟಗರು ಯಾವ್ದಾದ್ರು ಇನ್ಬ್ರೀಡ್ ಮಾಡಿರ್ತಾರೆ, ಅವೆಲ್ಲ ನೋಡ್ಕೋಬೇಕು ನಾವು ಫಸ್ಟು ಬ್ರೀಡಿಂಗ್ ಅಲ್ಲಿ. ಸುಮ್ಮನೆ ಒಂದೇ ಟಗರು ಸಿಕ್ತು ತಾನೋ ಡಾರ್ಪರ್ ಸಿಕ್ತು ಬಿಟ್ಬಿಟ್ಟು ಅಂತಲ್ಲ. ಡಾರ್ಪರ್ಲಿ ವಿಧ ವಿಧ ಇದೆ. ಎಫ್ ಒನ್ ಬರುತ್ತೆ, ಎಫ್ ಟೂ ಬರುತ್ತೆ, ಎಫ್ ತ್ರೀ ಬರುತ್ತೆ, ಎಫ್ ಫೋರ್ ಬರುತ್ತೆ. ಕೆಲವೊಬ್ರು ಎಫ್ ಫೋರ್ನೇ ಪ್ಯೂರ್ ಅಂತಾರೆ, ಯಾವುದೇ ಕಾರಣಕ್ಕೆ ಎಫ್ ಫೋರ್ ಪ್ಯೂರ್ ಬರಲ್ಲ. ಎಂಬತ್ತೈದು ಪರ್ಸೆಂಟ್ ಬಂದ್ರೆ ಡಾರ್ಪರ್ ಪ್ಯೂರ್ ಅಂತ ಯಾರು ಸರ್ ಹೇಳೋದು? ಇನ್ನು ಹದಿನೈದು ಪರ್ಸೆಂಟ್ ಎಲ್ಲಿ ಆಡ್ ಮಾಡ್ಬೇಕು ನಾವು? ಎಫ್ ಸಿಕ್ಸ್ ಎಫ್ ಸೆವೆನ್ ನನ್ನ ಇದರಲ್ಲಿ ಎಫ್ ಸಿಕ್ಸ್ ಎಫ್ ಸೆವೆನ್ಗೂ ಪ್ಯೂರ್ ಬರಲ್ಲ, ಒಂದು ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಲ್ಲ ಡಾರ್ಪರ್.
ಜನರೇಷನ್ಸ್ಗೆ ಬೇರೆ ಕೌಂಟಿಂಗ್ ಇರುತ್ತೆ, ಪ್ಯೂರ್ ಟಗರಿಗೆ ಬೇರೆ ಕೌಂಟಿಂಗ್ ಇರುತ್ತೆ. ಏನಕ್ಕೆ ಅಷ್ಟು ರೇಟ್ ಅವ್ರ ಅವ್ರ ಫಾರ್ಮಲ್ಲಿ ಇರ್ತವೆ ಎರಡು ಅಂಕಲಿ, ಏನಕ್ಕೆ ಕಮ್ಮಿಲಿ ಕೊಡ್ತಾರೆ? ಕೆಲವೊಬ್ರು ಎಫ್ ತ್ರೀ ಮಾಡ್ಕೊಂಡು ಎಫ್ ತ್ರೀ ಎಫ್ ಫೋರ್ ಮಾಡ್ಕೊಂಡು ಅದೇ ಪ್ಯೂರ್ ಅಂತ ಹೇಳ್ತಾರೆ. ಸರ್, ಡಾರ್ಪರ್ ಎಲ್ಲ ಒಂದೇ ತೂಕ ಬರ್ತವೆ. F three F four generations ಅಲ್ಲಿ ಹುಟ್ಟಿದ್ರು ಎಫ್ ಫೋರ್ ಹಾಕ್ತಾರೆ, ಒಂದು ಸ್ವಲ್ಪ ಕ್ಯಾರೆಕ್ಟರ್ ಚೆನ್ನಾಗೇ ಬರುತ್ತೆ ದಷ್ಟಪುಷ್ಟವಾಗಿ. ಅದು ನೀವು ಅಬ್ಸರ್ವ್ ಮಾಡ್ಕೋಬೇಕು. ಕೆಲವ್ರಿಗೆ ಅನುಭವ ಇರಲ್ಲ, ಕಮ್ಮಿಲಿ ಕೊಡ್ತಾವನೆ ಅಂತ ಎತ್ಕೊಂಬಂದು ಹಾಕೊಂಬಿಟ್ಟು ಆಮೇಲೆ ನಮಗೆ ಫೋನ್ ಮಾಡ್ತಾರೆ, ಸರ್ ನಾನು ಮರಿ ಗ್ರೋತ್ ಬರ್ತಾ ಇಲ್ಲ, ಹಿಂಗಾಗ್ತೈತೆ ಹಂಗಾಗ್ತೈತೆ ಅಂತ. ಅದು ಹೇಳಕ್ ಬರಲ್ಲ. ಕ್ಯಾರೆಕ್ಟರ್ ನೋಡಿ ಮರಿ ಮ್ಯಾಚ್ ಮಾಡ್ಬೇಕು. ಇಲ್ಲಿ ನೋಡ್ಬೋದು ಸರ್ ನೀವು, ಈಗ ಅರೌಂಡ್ ಒಂದು ತೊಂಬತ್ತು ಕೆಜಿ ಇದೆ ಎಫ್ ಟು ಇದು ಈ ಕುರಿ. ಬೇಕಾದ್ರೆ ಲೈವ್ ವೇಟ್ ಹಾಕೊಂಡು ಬೇಕಾದ್ರೆ ಹಾಕ್ಬಿಟ್ಟು ಚೆಕ್ ಮಾಡ್ಬೋದು. ಎಂಬತ್ತೈದರಿಂದ ತೊಂಬತ್ತು ಕೆಜಿ ಮರಿ ಬರುತ್ತೆ ಇದು. ಇಲ್ಲಿ ನೋಡ್ಬೋದು, ಅದು ಅದು ಅಷ್ಟೇ, ಅದು ಅದೊಂದು ಎಂಬತ್ತೈದು ಕೆಜಿ ಮೇಲಿದೆ. ಪ್ಯೂರ್ ಡಾರ್ಪರ್ ಜೊತೆ ನಿಲ್ಸಿ ಪ್ಯೂರ್ ಕೂದಲು ಕಟ್ ಮಾಡಿ ಪ್ಯೂರ್ ಹಂಗೆ ಕಾಣುತ್ತೆ. ಅಬ್ಸರ್ವ್ ಮಾಡಕ್ ಗೊತ್ತಾಗಲ್ಲ ಕೆಲವೊಬ್ರಿಗೆ, ಯಾಕಂದ್ರೆ ಕೂದಲು ಶೇಡಿಂಗು ಇರುತ್ತೆ ಅದರಲ್ಲಿ. ಕರಿತಲೆ ಪರ್ಫೆಕ್ಟ್ ಆಗಿತ್ತು, ಕುಂಡಿ ಇತ್ತು, ಸ್ಟ್ರಕ್ಚರ್ ಇತ್ತು ಅಂತ ಅಂದ್ರಲ್ಲ, ಅದ್ರ ಕ್ಯಾರೆಕ್ಟರ್ಗಳು ನೋಡ್ಬೇಕು ನೀವು ಇನ್ನು. ಅದ್ರ ಡೇಟಾ ಯಾವ ತಂದೆ ಯಾವ ತಾಯಿ, ಕೆಲವು ಟ್ಯಾಗ್ ಬೇಕಾದ್ರೆ ಓಲೆ ಏನ್ ಸರ್ ಎಲ್ಲ ಕಟ್ ಮಾಡಿ ಚೇಂಜ್ ಮಾಡ್ಬಿಡ್ಬೋದು, ಏನು ದೊಡ್ಡ ವಿಷಯ ಅಲ್ಲ ಅದು. ಒಬ್ಬ ಪರ್ಸನ್ ಮೇಲೆ ಜಿನಿಯನ್ ಅನ್ನೋ ಒಂದು ಇದಿರ್ಬೇಕು ಅವನು ಅವ್ನ ಇದರಲ್ಲಿ ನಿಮಗೆ ಒಂದು ಡಾರ್ಪರ್ ಟಗರು ತಗತ್ತೆ, ಇನ್ನೇನೋ ಒಂದು ಕ್ಯಾರೆಕ್ಟರ್ ಮೇಂಟೈನ್ ಮಾಡಿ, ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಟಗರು ಇರ್ತವೆ ಡಾರ್ಪರಲ್ಲಿ. ನಿಮಗೆ ಗೊತ್ತಿರೋದು ಈಗ ಎಷ್ಟೆಷ್ಟು ನಡೀತಿದೆ ಡಾರ್ಪರ್ಗಳಲ್ಲಿ ಅಂತ. ಅದರಲ್ಲಿ ಫ್ರಾಡ್ ಜಾಸ್ತಿ ನಡೀತಾ ಇರುತ್ತೆ. ಯಾವುದೇ ಬಿಸ್ನೆಸ್ ಆದ್ರೂ ಎಲ್ಲರಲ್ಲೂ ಫ್ರಾಡ್ ಇರುತ್ತೆ. ಅದು ನೋಡಿ ನೀವು ತಗೊಂಡಾಗ ಡಾರ್ಪರ್ ಫೀಲ್ಡ್ ಸಕ್ಸಸ್ ಆಗ್ಬೋದು ನಿಮ್ಗೆ ಒಳ್ಳೆ. ಯಾಕಂದ್ರೆ ಒಂದ್ ಮರಿ ಬಂಡವಾಳ ಆಗ್ತಿದ್ರೆ ಅಂದ್ರೆ ಹುಟ್ಟು ನೂರು ಕುರಿ ಚೆನ್ನಾಗಿ ಕ್ಯಾರೆಕ್ಟರ್ ತೋರಿಸ್ತಾವೆ ನಿಮ್ಗೆ ಮರಿ ಹುಟ್ಟ ಮರಿ. ಒಂದ್ ಮರಿ ಕಳಪೆ ಆಯ್ತು ಇರೋ ನೂರು ಮರಿನೂ ಕೆಡಿಸ್ಬಿಡುತ್ತೆ ಅದು. ಆ ಕೆಡಿಸ್ಬಾರ್ದು ನಮ್ಗೆ ಅಂತಾರೆ ಒಳ್ಳೆ ಮರಿ ನೋಡಿ ಸೆಲೆಕ್ಷನ್ ಮಾಡ್ಬೇಕು ನೀವು. ಆದ್ರಿಂದ ಡಾರ್ಪರ್ ತುಂಬಾ ಮೋಸ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಿಮ್ಗೆ, ಡಾರ್ಪರ್ ಅಲ್ಲಿ ಮೋಸ ಆಗ್ತಾ ಇರುತ್ತೆ. ತಲೆ ನೋಡಿ ಬಣ್ಣ ನೋಡಿ ಬಿಡ್ತಾ ಇದ್ದಾರೆ. ಕೆಲವರು ಹದಿನೈದು ಸಾವಿರಕ್ಕೆ ಮರಿ ಕೊಡ್ತಾರೆ ಅಂತಾರೆ. ಹದಿನೈದು ಸಾವಿರಕ್ಕೆ ಏನಕ್ಕೆ ಸರ್ ಮರಿ ಕೊಡ್ತಾವನೆ ಅಂತಂದ್ರೆ ನೀವು ಥಿಂಕ್ ಮಾಡ್ಬೇಕು, ಅವ್ರ ಹತ್ರ ತಗರಿ ಯಾವ್ದಿದೆ, ಕ್ಯಾರೆಕ್ಟರ್ ಯಾವ್ದು, ಏನು ಎಂತ ಅಂತ ಏನು ಗೊತ್ತಿಲ್ಲ ಅವ್ರಿಗೆ. ಕರಿ ತಲೆ ಇತ್ತು ಹದಿನೈದು ಸಾವಿರ ಕೊಟ್ಟ ಅಷ್ಟೇ ತಂದೆ ನಾನು. ಅದು ಡಾರ್ಪರ್ ಮಾಡೋ ಲಕ್ಷಣ ಅಲ್ಲ. ಫಾರಂ ಏನಕ್ಕೆ ಫೇಲ್ ಆಗ್ತಾ ಇದೆ, ಇದರೆಲ್ಲ ಫೇಲ್ ಆಗ್ತಾ ಇರೋದು. ನಮ್ ಜನ ಕುರಿ ಸಾಕಣೆ ಡಾರ್ಪರ್ ಮಾಡಿ ಫೇಲ್ ಆಗ್ತು, ನನ್ಗೂ ಅದು ಸಕ್ಸಸ್ ಆಗಲ್ಲ ಅಂತ ತಂದಿರೋ ಜನರೇಷನ್ ಅವ್ರು ಅದರಲ್ಲೇ ಫ್ರಾಡ್ ಮಾಡ್ಸ್ಕೊಂಡ್ ತಂದಿರ್ತಾರೆ. ಅದು ಪಾಸ್ ಆಗೋದು ಪಾಸ್ ಆಗಲ್ಲ ಸರ್, ಫೇಲೇ ಆಗೋದು ಅದು. ನೀವು ಒಳ್ಳೆ ಟಗರ ಹಾಕಿದ್ರೆ ಯಾವತ್ತೂ ಟಗರಿ ದುಡ್ಡು ಸಿಕ್ಕೇ ಸಿಗುತ್ತೆ. ಕೊನೆ ಮಟನಿಗೆ ಮಾರೋದ್ರು ಲಾಸ್ ಬರಲ್ಲ ಸರ್. ನೀವು ಒಂದ್ ಎಂಬತ್ತು ಕೆಜಿ ಟಗರು ಒಂದ್ ವರ್ಷಕ್ಕೆ ಬರ್ತೈತೆ, ಲೈವ್ ವೇಟ್ ಅಲ್ಲಿ ನಾನು ಹೇಳ್ತಾ ಇರೋದು, ಮಟನ್ ಬೇಡ, ಲೈವ್ ವೇಟ್ ಎಂಬತ್ತು ಕೆಜಿ ಒಂದು ಟಗರು ಬರ್ತೈತೆ ನಿಮ್ಮ ನಿಮ್ಮ ಹತ್ರ ಎಪ್ಪತ್ತು ಕೆಜಿನೇ ಬರಲಿ, ನಾನೂರ ಐವತ್ತು ರೂಪಾಯಿ ಲೈವ್ ವೇಟ್ ಅಲ್ಲಿ ಮಾರಿ ನೀವು. ಏಳ್ನೂರು ರೂಪಾಯಿ ಮಟನ್ ನಡೀತೈತೆ, ನಾನೂರ ಐವತ್ತು ರೂಪಾಯಿ ಜೀವ ತೂಕ ಕೊಡಿ, ನಿಮ್ಗೆ ಎಷ್ಟಾಗ್ತದೆ ಸರ್ ದುಡ್ಡದು? ಹಾ, ಆ ಥರ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಯಾವತ್ತು ಬಿಸ್ನೆಸ್ ಮಾಡ್ಬೇಕು ನಾವು. ನಾನು ಯಾಕಪ್ಪ ಟಗರಿಗೆ ಅಷ್ಟು ಲಕ್ಷ ಹಾಕ್ಬೇಕು ನಾನು ಅಂತಂದ್ರೆ, ಹುಟ್ಟ ಮರಿ ದುಡ್ಡು ಯಾರಿಗೆ ಕೊಡ್ತೀರಾ? ಏನ್ ಟಗರು ತಾನು ಕುಯ್ಯ ಕೊಡಲ್ಲ ನೀವು, ಅದು ನಿಮ್ಮಲ್ಲೇ ಇರುತ್ತೆ, ಬ್ರೀಡಿಂಗ್ ಯೂಸ್ ಮಾಡ್ತಾ ಇರ್ತೀರಾ. ಹುಟ್ಟ ಮರಿಲಿ ಮಾತ್ರ ದುಡ್ಡಾಗುತ್ತೆ. ನಾವ್ ಯಾವತ್ತಾದ್ರೂ ಅಷ್ಟೇ ಟ- ಯಾವುದೇ ಸೆಲೆಕ್ಷನ್ ಮಾಡಿದ್ರು ಒಂದು ಒಳ್ಳೆ ಕ್ವಾಲಿಟಿ ಜಿನಿಯನ್ ಇರೋಂಥ ಸೆಲೆಕ್ಷನ್ ಮಾಡಬೇಕು. ಮಾಡಿದಾಗ ಮಾತ್ರ ನೀವು ಫಾರ್ಮ್ ಸಕ್ಸಸ್ ಆಗುತ್ತೆ ಸರ್. ಇದು ಡಾರ್ಪರ್ ಜನರೇಷನ್ ಮರಿ, ಇದು ಪ್ಯೂರ್ ಲೆಕ್ಕ ಏನ್ ಬರಲ್ಲ, ಇದು ಕ್ರಾಸ್ ಬ್ರೀಡ್. ಈ ಮರಿಗೆ ನಿಮ್ಗೆ ನಾನು ಬಾಲ್ಯಕ್ಕೆ ಕೆಲವೊಬ್ರು ಕೇಳ್ತಾರೆ, ಡಾರ್ಪರ್ ಹುಡ್ತಾ ಇರ್ಬೇಕಾದ್ರೆ ಬಾಲ ಇರೋ ಬಾಲ ಇರಲ್ವಾ ಅಂತ ತಿಳ್ಕೊಂಡಿರ್ತಾರೆ. ಇದಕ್ಕೆ ಆ ರೀತಿ ಏನಿಲ್ಲ ಸರ್, ಹುಟ್ಟಾಗ್ಲೇ ಬಾಲ ಇರುತ್ತೆ. ಇದಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದೀಗ ಒಂದು ವಾರದ ವಾರದಲ್ಲಿ ಟ್ಯಾಗ್ ಮಾಡಿರೋದು ಇಲ್ಲಿ ಮಾಡಿದೀವಿ ನೋಡಿ ಸರ್. ಇಲ್ಲಿ ಒಂದು ರಬ್ಬಲ್ ಹಾಕಿದೀವಿ. ಇಲ್ಲಿ ರಬ್ಬಲ್ ಹಾಕ್ಬಿಟ್ರೆ ಇಲ್ಲಿಂದ ಕೆಳಗಡೆ ಅದೇ ಕಟ್ಟಾಗಿ ಬಿದ್ದೋಗುತ್ತೆ. ಒಂದು ಹತ್ತರಿಂದ ಹನ್ನೆರಡು ದಿವಸದೊಳಗಡೆ ಬಾಲ ಕಟ್ಟಾಗೋಗುತ್ತೆ ಇದು. ಇಲ್ಲಿ ಕಟ್ಟಾಗೋದ್ರೆ ಇದೊಂದು ಏನಾಗುತ್ತೆ ಅಂತ ಇದೊಂಥರ ವಾಡಿಕೆ ಆಗ್ಬಿಟ್ಟಿದೆ. ಸೌತ್ ಆಫ್ರಿಕಾದಲ್ಲಿ ಕಟ್ ಮಾಡೋದು ನಾವು ಕಟ್ ಮಾಡ್ತೀವಿ. ಇದು ಕಟ್ ಮಾಡೋದ್ರಿಂದ ಯೂಸ್ ಏನಿರುತ್ತೆ ಅಂತ ಅಂದ್ರೆ ಮೇಲ್ಗಿಂತ ಫೀಮೇಲ್ ಚೆನ್ನಾಗಿ ಯೂಸ್ ಇರುತ್ತೆ. ಟಗರು ಕ್ರಾಸಿಂಗ್ ಮಾಡಿಸ್ಬೇಕಾದ್ರೆ ಟಗರಿಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಕ್ರಾಸ್ ಮಾಡಕ್ಕೆಲ್ಲ, ಬಾಲ ಮುಚ್ಕೊಂಡಿರುತ್ತಲ್ಲ ಆಗ. ಪ್ಲಸ್ ಇನ್ನೊಂದೇನಪ್ಪಾ ಅಂದ್ರೆ ಫೀಮೇಲ್ ಮರಿ ಹಾಕ್ದಾಗ ಗಲೀಜ್ ಬರುತ್ತಲ್ಲ ಸರ್, ಮರಿ ಗಲೀಜು ಅದೆಲ್ಲ ಅಂಟ್ಕೊಂಡು ಒಳಗಡೆ ಟಿಕ್ಸ್ ಆಗ್ಬಿಡ್ತಾವೆ, ಹುಳ ಬಿದ್ಬಿಡುತ್ತೆ.
ಗೊತ್ತಾಗಲ್ಲ, ಬಾಲ ಮುಚ್ಕೊಂಡಿರುತ್ತಲ್ಲ, ನಮ್ಗೇನು ಗೊತ್ತಲ್ಲ, ಒಳಗಡೆ ಹುಳ ಆಗ್ಬಿಟ್ಟಿರುತ್ತೆ, ಗಲೀಜಿರಲ್ಲ ಏನಿಲ್ಲ. ಬಾಲ ಕಟ್ ಮಾಡಿ ನೀವು ಅಬ್ಸರ್ವ್ ಮಾಡೋದು, ಇವೆಲ್ಲ ಮರಿ ಹಾಕಿರೋಂಥ ಕುರಿ ಯಾವಕ್ಕೂ ಗಲೀಜ್ ಕಾಣಲ್ಲ ನಿಮಗೆ, ಎಲ್ಲ ಗಲೀಜ್ ಕ್ಲಿಯರ್ ಆಗಿರುತ್ತೆ, ಇನ್ಫೆಕ್ಷನ್ ಆಗಲ್ಲ. ನಾವು ಆದ್ರಿಂದ ಬಾಲ ಅಂದ್ರೆ ಒಂದ್ ಸ್ವಲ್ಪ ಮುಚ್ಕೊಳ್ಳೋಕೆ ತೀರಾ ಗೆಡ್ಡೆ ಕಟ್ ಮಾಡಬಾರ್ದು. ಬಾಲ ಇರೋದ್ರಲ್ಲಿ ಒಂದು ಎರಡೂವರೆ ಇಂಚ್ ಬಿಟ್ಟು ಕಟ್ ಮಾಡ್ಬೇಕು ನಾವು. ಇಕ್ಕೆ ಬರೋ ಜಾಗ ಇರ್ತಲ್ಲ, ಅದು ಯಾವಾಗಲೂ ಕ್ಲೋಸ್ ಇರಬೇಕು. ಆ ಥರ ಮುಚ್ಕೊಳ್ಳೋಷ್ಟು ಇಕ್ಕೆಯಿಂದ ಯೂರಿನ್ ಬರೋದು ಎರಡು ಮುಚ್ಕೊಳ್ಳಂಗೆ ಕ್ಲೋಸ್ ಮಾಡೋ ಮಾಡ್ಬಿಟ್ಟು ತೀರಾ ಉದ್ದ ಇರೋದು ಕಟ್ ಮಾಡಾಕ್ಬೇಕು. ಆ ಥರ ಮಾಡೋದ್ರಿಂದ ಮರಿಗಳಿಗೆ ಏನು ಪ್ರಾಬ್ಲಮ್ ಇಲ್ಲ ಸರ್. ಬಾಲ ಕಟ್ ಮಾಡೋದ್ರಿಂದ ಗ್ರೋತ್ ಆಗ್ಬೋದು, ಅದಕ್ಕೆ ಏನು ಆಗ್ಬೋದು, ಏನಕ್ಕೂ ಸಮಸ್ಯೆ ಇಲ್ಲ. ನೀವು ಅಬ್ಸರ್ವ್ ಮಾಡ್ಬೋದು, ಇದೊಂದು ನಲವತ್ತು ದಿವಸದ ಮರಿ ನೀವು ಯಾವ ರೀತಿ ಇದೆ ಅಂತ ಅಬ್ಸರ್ವ್ ಮಾಡ್ಬೋದು ಮರಿಗಳನ್ನ. ಮಿನಿಮಮ್ ಒಂದು ಹದಿನೈದು ಕೆಜಿ ಮೇಲಿದೆ ಸರ್ ಮರಿ ಇದೀಗ. ನನಗೆ ಎತ್ಕೊಳಕ್ಕಾಗ್ತಿಲ್ಲ ಅಷ್ಟು ತೂಕ ಇದೆ ಇದೀಗ ಹದಿನೈದು ಕೆಜಿ ಅಂದ್ರೆ.